Akashvani Kreeda loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ
ॐ योगेन चित्तस्य पदेन वाचा मलं शरीरस्य च वैद्यकेन योपाकरोत्तं प्रवरं मुनीनां पतञ्जलिं प्राञ्जलिरानतोऽस्मि।
ಕ್ರೀಡೆಗೆ ಯೋಗದ ಶಕ್ತಿ ವಿಷಯದ ಕುರಿತು ಚರ್ಚೆ.
ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಮ್ಮ ಜೊತೆಗಿದ್ದಾರೆ ಸ್ಪೋರ್ಟ್ಸ್ ಕಾಮೆಂಟೇಟರ್ ಹಾಗೂ ಕ್ರೀಡಾ ವಿಶ್ಲೇಷಕರಾದ ಚಂದ್ರಮೌಳಿ ಸಿ ಕಣ್ವಿ ಅವರು. ಜೊತೆಗೆ ಐಐಎಸ್ಸಿಯಲ್ಲಿ ಮುಖ್ಯ ಸಂಶೋಧನಾ ವಿಜ್ಞಾನಿಗಳು ಹಾಗೂ ಹೆಸರಾಂತ ಯೋಗ ಗುರುಗಳಾದ ಡಾಕ್ಟರ್ ಎಸ್ ಎನ್ ಓಂಕಾರ್ ಅವರು ಇದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ. ನಮಸ್ಕಾರ.
ನಮಸ್ತೆ.
ಇಂದಿನ ಚರ್ಚೆಯ ವಿಷಯ ಕ್ರೀಡೆಗೆ ಯೋಗದ ಶಕ್ತಿ. ಕ್ರೀಡೆ ಮತ್ತು ಯೋಗ ಒಂದಕ್ಕೊಂದು ಬೆಸೆದುಕೊಂಡಿದೆ ಅಂತ ಹೇಳ್ಬೋದು. ಕ್ರೀಡೆ ಸ್ಪರ್ಧಾತ್ಮಕವಾಗಿದ್ರೆ ಯೋಗ ಆರೋಗ್ಯದ ಮಾರ್ಗ. ಹಾಗೆ ನೋಡಿದ್ರೆ ಎಲ್ಲಾ ಆಟದ ತಾಯಿ ಅಥವಾ ಬುನಾದಿ ಯೋಗನೇ ಅಂತ ಹೇಳ್ಬೋದು. ಮೊದಲಿಗೆ ಸರ್, ಯೋಗ ಅಂದ್ರೇನು?
ಒಳ್ಳೆ ಪ್ರಶ್ನೆ ತಗೊಂಡಿದ್ದೀರಾ. ಯೋಗ, ನಾವು ಪತಂಜಲಿಗಳ ಯೋಗ ಸೂತ್ರಗಳನ್ನು ಅಧ್ಯಯನ ಮಾಡಿದ್ರೆ ಅವರು ಬಹಳ ವೈಜ್ಞಾನಿಕವಾದಂತ ಒಂದು ಮಾತನ್ನ ಹೇಳ್ತಾರೆ. ಯೋಗ ಚಿತ್ತ ವೃತ್ತಿ ನಿರೋಧ, ಮನಸ್ಸನ್ನ ಸಮಾಧಾನವಾಗಿ ಇಟ್ಕೊಳ್ಳೋದು, ಪ್ರಸನ್ನತೆಯಿಂದ ಇಟ್ಕೊಳ್ತಕ್ಕಂತಹದ್ದೇ ಯೋಗ. ಕ್ರೀಡೆಯಲ್ಲಿರ್ಬೋದು, ಯಾವುದರಲ್ಲೇ ಆಗ್ಬೋದು, ಎಂಥ ಸ್ಪರ್ಧಾತ್ಮಕ ಚಟುವಟಿಕೆ ಆಗಿರ್ಬೋದು, ಮನಸ್ಸು ಸಮಾಧಾನವಾಗಿದ್ರೆ ಆಗ ಹೆಚ್ಚು ಪ್ರಯೋಜನ.
ಹ್ಮ್
ಯೋಗದ ಒಂದು ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮನಸ್ಸನ್ನು ಅಲ್ಲೋಲ ಕಲ್ಲೋಲ ಕ್ಷೋಭೆಗೆ ಒಳಪಡಿಸದೆ ಎಂಥದ್ದೇ ಹೊರಗಣ ಸಂದರ್ಭದಲ್ಲೂ ಸಮಾಧಾನವಾಗಿ ಇಟ್ಕೊಳ್ತಕ್ಕಂಥದ್ದು ಯೋಗ.
ಅದಕ್ಕೆ ಹೇಳ್ತಾರೆ ಯೋಗ ಅಂದ್ರೆ ಯುಜ್ ಅನ್ನುವ ಸಂಸ್ಕೃತ ಶಬ್ದದಿಂದ ಬಂದಿದೆ.
ಹೌದು,
ಅದು ಕೂಡಿಸು, ಅಂದ್ರೆ ಮನಸ್ಸು ಮತ್ತು ದೇಹವನ್ನ ಕೂಡಿಸುವುದೇ ಯೋಗ ಅಂತ ಹೇಳ್ತಾರೆ ಸಾಮಾನ್ಯವಾಗಿ.
ಯೋಗ ಸಂಯೋಗ ಅಂತ ನೋಡೋದಾದ್ರೆ ನಾವು ಈ ಜೀವಾತ್ಮ ಪರಮಾತ್ಮ ಇದೆಲ್ಲ ಒಂದೇ ಅನ್ನುವ ಅರಿವಿಗೆ ತೆಗೆದುಕೊಂಡೊಯ್ತಕ್ಕಂಥದ್ದು ಯೋಗ.
ಹ್ಮ್ ಈಗ ಚಂದ್ರಮೌಳಿ ಸರ್ ಇದ್ದಾರೆ. ಸರ್, ನೀವು ಯೋಗವನ್ನ ಜೀವನದ ಭಾಗವಾಗಿಸಿಕೊಂಡವರು, ಜೊತೆಗೆ ಕ್ರೀಡೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು.
ನಮ್ಮಂತ ಗುರುಗಳು ಓಂಕಾರ ಸರ್ ಗುರುಗಳು ಅಂತ ಇರುವಾಗ ಎಲ್ಲರಿಗೂ ಒಂದು ಯೋಗ ಒಂದು ವೇ ಆಫ್ ಲೈಫ್. ಯೋಗ ಅಂದ್ರೆ ನನ್ನ ಪ್ರಕಾರ ಅಂದ್ರೆ complete control over your senses ಅಂತ.
ಹೌದು,
ಅಂದ್ರೆ ನಿಮ್ಮ ಸೆನ್ಸಸ್ ಮೇಲೆ ಪೂರ್ತಿಯಾಗಿ ಹತೋಟಿಯನ್ನು ಇಟ್ಕೊಂಡಿರ್ಬೇಕು. ಅದು ಎಲ್ಲರಿಗೂ ಬೇಕದು, ಬರೀ ಕ್ರೀಡಾಪಟುಗಳು ಅಷ್ಟೇ ಅಲ್ಲ, ಯಾವುದೇ ಕೆಲಸ ಮಾಡ್ತಾ ಇದ್ರು ಎಲ್ಲರೂ ಅವ್ರಿಗೆ ಎಲ್ಲರಿಗೂ ಬೇಕೇ ಬೇಕಾಗುತ್ತೆ. ಆದ್ರೆ ಕ್ರೀಡಾಪಟುಗಳಿಗೆ ಯೋಗ ಯಾವ ರೀತಿಯಾಗಿ ಲಾಭ ಆಗ್ಬಹುದು ಅಂತ ನನ್ನ ಒಂದು ಚಿಕ್ಕ ಒಂದು ಮಿತಿಯಲ್ಲಿ ಹೇಳುವುದಾದ್ರೆ, ಕಾನ್ಸಂಟ್ರೇಷನ್ ಅದು ಬಹಳ ಮುಖ್ಯ.
ಎಸ್ಪೆಷಲಿ ನಾವು ನೋಡ್ತಾ ಇದೀವಿ ಈಗ ಶೂಟಿಂಗ್ ಸ್ಪರ್ಧೆ ಆಗಲಿ, ಆಮೇಲೆ ಆರ್ಚರಿ ಆಗಲಿ, ಎಷ್ಟು ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ. ಶೂಟಿಂಗ್ ಸ್ಪರ್ಧೆಯಲ್ಲಿ ನಿಂತ್ಕೊಳ್ಬೇಕಾಗತ್ತೆ, ಅಷ್ಟೊತ್ತು ಅಳ್ಳಾಡದೆ ನಿಂತ್ಕೋಬೇಕಾಗತ್ತೆ, ಗುರಿ ಇಟ್ಟು ಹೊಡಿಬೇಕಾಗತ್ತೆ. ಆಮೇಲೆ ಬಿಲ್ಲುಗಾರಿಕೆಯಲ್ಲಿ ಕೂಡ, ಆರ್ಚರಿಯಲ್ಲಿ ಕೂಡ ಅಷ್ಟೇ ಕಾನ್ಸಂಟ್ರೇಷನ್ ಬೇಕಾಗತ್ತೆ. ಇದಕ್ಕೆಲ್ಲವೂ ಯೋಗ ಮುಖ್ಯವಾಗಿ ಅದು ಸಹಾಯ ಮಾಡುತ್ತೆ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಯೋಗ ಅಂದ್ರೆ ಎಲ್ಲದರ ಸಮ್ಮಿಲನ ಅಂತ, ಎಲ್ಲ ದೇಹ, ಮನಸ್ಸು, ಆತ್ಮ ಎಲ್ಲ ಸೇರಿದ್ದು. ಆಗ ಎಲ್ಲ ಸೇರಿ ಬಂದಾಗ ಮನುಷ್ಯನಿಗೆ, ಒಬ್ಬ ಕ್ರೀಡಾಪಟುವಿಗೆ ಬಲ ಬಂದಂತಾಗುತ್ತದೆ. ಅದೆಲ್ಲ ಆ ಸಿಚುವೇಶನ್ ಏನಿರುತ್ತೆ, ಯಾವ ಒತ್ತಡದಲ್ಲಿರ್ತಾರೆ, ಒತ್ತಡವನ್ನು ನಿಭಾಯಿಸು ಅದೇ ಯೋಗದ ಮೂಲಕ, ಪ್ರಾಣಾಯಾಮದ ಮೂಲಕ, ಮೆಡಿಟೇಷನ್ ಮೂಲಕ, ಧ್ಯಾನದ ಮೂಲಕ ಖಂಡಿತವಾಗಿ ಅವ್ರಿಗೆ ಸಹಾಯ ಆಗುತ್ತೆ.
ಕ್ರೀಡೆ ಮತ್ತು ಯೋಗದಲ್ಲಿ ಸಾಮಾನ್ಯವಾಗಿ ಕಂಡು ಬಂದ ವಿಷಯ ಅಂತಂದ್ರೆ ದೈಹಿಕ ಮತ್ತು ಮಾನಸಿಕ. ಒಂದೇ ನಾಣ್ಯದ ಎರಡು ಮುಖಗಳು ಅಂದಂಗಾಯ್ತು ಕ್ರೀಡೆ ಮತ್ತು ಯೋಗ. ಒಂದು ಪ್ರಶ್ನೆ ಚಂದ್ರಮೌಳಿ ಸರ್, ನೀವೀಗ ಬಹಳಷ್ಟು ಆಟಗಾರರನ್ನ ಗಮನಿಸಿದ್ದೀರಿ. ಅವರು ಗೆದ್ದಾಗ ಬಹಳ ಎಕ್ಸ್ಟ್ರೀಮ್ ಆಗಿ ಅದನ್ನ ಸ್ವೀಕಾರ ಮಾಡ್ತಾರೆ, ಆದ್ರೆ ಸೋತಾಗ ಬಹಳ ಕುಸಿದು ಹೋಗ್ತಾರೆ. ಇದ್ರ ಕುರಿತಾಗಿ ನೀವೇನ್ ಹೇಳ್ತೀರಾ?
ಅದು ಸಾಮಾನ್ಯ, ಅಂದ್ರೆ ಒತ್ತಡದಲ್ಲಿರ್ತಾರೆ ಹೆಚ್ಚು. ಈಗ ಹೆಸರು, ಹಣ ಇದೆಲ್ಲ ಬರುತ್ತೆ, ಆವಾಗ ಒತ್ತಡವೂ ಅಷ್ಟೇ ಇರ್ತದೆ. ನಾವಾಗ ವಿರಾಟ್ ಕೊಹ್ಲಿ ಅವ್ರಿಗೆ ಇಷ್ಟು ದೊಡ್ಡ ಹೆಸರು ಮಾಡಿದ್ದಾರೆ, ಇಷ್ಟು ದುಡ್ಡು ಕಳಿಸ್ತಾ ಇದ್ದಾರೆ ಅಂತಂದ್ರೆ ಸುಮ್ಮನೆ ಅಲ್ಲ, ಅವರು ಅದಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅಷ್ಟೊಂದು ಶ್ರಮ ಪಟ್ಟಿದ್ದಾರೆ. ಆ ಒತ್ತಡದಲ್ಲಿ ಎಲ್ಲರೂ ಇರ್ತಾರೆ. ಒತ್ತಡವನ್ನು ಹೇಗೆ ನಿಭಾಯಿಸಬೇಕು ಗೆದ್ದಾಗ ಹಾಗೂ ಸೋತಾಗ? ಇಷ್ಟು ಬಿಲಿಯನ್ಗಟ್ಟಲೆ ಜನರು ನಮ್ಮ ಮೇಲೆ ಅಪೇಕ್ಷೆ ಮಾಡಿದ್ದಾರೆ, ಇಷ್ಟೊಂದು ಅಪೇಕ್ಷೆ ಇರುವಾಗ ನಾವು ವಿಫಲರಾದ್ರೆ ಯಾವ ರೀತಿ ಆಗುತ್ತೆ ಅಂದ್ರೆ ಫಿಯರ್ ಆಫ್ ಫೇಲ್ಯೂರ್ ಕೂಡ ಇರುತ್ತೆ ಅಂತ ಓಂಕಾರ ಸರ್ ನಂಗೆ ಅನ್ಸುತ್ತೆ ಎಲ್ಲರ ಎಲ್ಲ
ಹ್ಮ್
ಖಂಡಿತ ಖಂಡಿತ ಬಟರ್ಫ್ಲೈಸ್ ಇನ್ the stomach ಅನುಭವಿಸ್ತಾನೆ ಇರ್ತಾರೆ,
ಕ್ರೀಡಾಪಟುಗಳಿಗೆ. ಹೌದು,
ಹೌದು.
ಅದು ನಿಭಾಯಿಸ್ಬೇಕು, ಅದೇ ಯೋಗ.
ಆದ್ರೆ ಕೆಲವೊಬ್ರು ಗೆಲುವನ್ನು ಕೂಡ ಮಾದಕ ಚಟಗಳಿಗೆ ಬಲಿಯಾಗ್ತಾರೆ, ಅದರಲ್ಲೂ ಹಾದಿ ತಪ್ಪುವ ವಿಷಯಗಳಿವೆ. ಅದಕ್ಕಿಂತ ಜಾಸ್ತಿ ಸೋತಾಗ ಅವರು ಸ್ವಲ್ಪ ಕುಗ್ಗಿ, ಬೇಡಪ್ಪ ಇನ್ನೇನು ನಾ ಮಾಡಲ್ಲ, ಸೋತ್ ಬಿಟ್ಟೆ ಜೀವನದಲ್ಲಿ. ಅದು ಸಾಮಾನ್ಯ ಜನರಿಗೂ ಕೂಡ ಸರ್, ಜೀವನದಲ್ಲಿ ಸೋತಾಗ ಬಹಳ ಕುಗ್ಗಿ ಹೋಗ್ಬಿಡ್ತಾರೆ, ನಾ ಏನು ಮಾಡಲ್ಲ ಅಂತ ಕೈ ಕೊಟ್ಟಿ ಕುಳಿತುಕೊಂಡ್ಬಿಡ್ತಾರೆ.
ಅದಕ್ಕೇನೆ ನಾವು ಆಧ್ಯಾತ್ಮಿಕತೆ ಕಡೆಗೆ ವಾಲಬೇಕು.
ಹ್ಮ್
ದುಃಖೇಶು ಅನುದ್ವಿಗ್ನಮಾನಾಹ ಸುಖೇಶು ವಿಗತಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಧೀರ್ ಮುನಿರುಚ್ಯತೆ. ಆ ಸ್ಥಿತಪ್ರಜ್ಞತೆಯನ್ನ ಕಾಪಾಡಿಕೊಳ್ಳೋದನ್ನ ವಿಶೇಷವಾಗಿ ಈ ಚಂದ್ರಮೌಳಿಗಳು ಹೇಳ್ದಂಗೆ ಸ್ಪರ್ಧಾತ್ಮಕ ಚಟುವಟಿಕೆ ಆದಂತಹ ಕ್ರಿಕೆಟ್ ಇಂಥ ಕಡೆ ಇದು ಬಹಳ ಮುಖ್ಯ.
ಹ್ಮ್
ಗೆಲ್ತೀರಾ ಆಯ್ತು, ಅದನ್ನು ಸಮಚಿತ್ತದಿಂದ ಸ್ವೀಕರಿಸಿ, ಸೋತಾಗಲೂ ಸಮಚಿತ್ತತೆಯಿಂದ ಸ್ವೀಕರಿಸಿ, ಆಗ ಕ್ರೀಡಾ ಸಾಮರ್ಥ್ಯ ವೃದ್ಧಿ ಆಗುತ್ತೆ. ಇಲ್ಲದೇ ಇದ್ರೆ ಮನಸ್ಸು ಕುಗ್ತು ಅಂತ ಹೇಳಿದ್ರೆ ದೇಹನೂ ಕುಗ್ಬಿಡುತ್ತೆ.
ಡಿಪ್ರೆಷನ್ ಹೋಗ್ತಾರೆ ಅಂತ ತುಂಬಾ
ಹ್ಮ್
ಅಯ್ಯೋ ಹಾಗೆ ಮತ್ತೆ ನೀವು ಇನ್ನೊಂದು ಹೇಳಿದ್ರಿ ನೋಡಿ, ಮಾದಕ ದ್ರವ್ಯದ
ಜನ
ಹ್ಮ್
ಕಡೆಗೆ ಅದು ಬಹಳ ಆಗ್ಬಿಡುತ್ತೆ. ಯಾಕೆ ಬಹಳ ಸುಲಭವಾಗಿ ಈ ಒಂದು ಮಾನಸಿಕ ಕ್ಷೋಭೆಯಿಂದ ಮುಕ್ತರಾಗಬೇಕಾದ್ರೆ ಯಾವುದೋ ಒಂದು ಸುಲಭ ದಾರಿ ಕಂಡುಕೊಂಡು ತಾತ್ಕಾಲಿಕವಾಗಿ ಸ್ವಲ್ಪ ಕೆಲಸ ಮಾಡುತ್ತೆ, ಆದ್ರೆ ಅದು ಒಂದು ವಿಷವ್ಯೂಹ.
ಹ್ಮ್
ಯಾಕೆಂದ್ರೆ ಈ ಕ್ರೀಡಾಗಾರರ ಚಂದ್ರಮೌಳಿ ಅವರು ಅಷ್ಟು ಜನಕ್ಕೆ ನೋಡಿದ್ದಾರೆ, ಒಂದು ಮೂವತ್ತೈದು ವರ್ಷದ ತನಕ ಆಡ್ತಾರ ಸರಾಸರಿ, ಆಮೇಲೆ ಆಯ್ತಲ್ಲ ಕ್ರೀಡಾ ಆ ಒಂದು ಕಾಂಪಿಟೇಟಿವ್ ಸ್ಪೋರ್ಟ್ಸ್ ಇಂದ ಆಚೆ ಬರ್ಲೇಬೇಕಾದ.
ಆಡ್ತಾರೆ ಸುಮಾರು.
ಆಮೇಲೆ ಜೀವನ ಬಹುಪಾಲು ಇರುತ್ತೆ. ಆ ಈ ತರದ ಹವ್ಯಾಸಗಳೇನಾರು ಅಂಟ್ಕೊಂಡ್ಬಿಟ್ರೆ ಅಂತ ಅವ್ರಿಗೆ ಬಹಳ ಕಷ್ಟ.
ಅನೇಕ ಉದಾಹರಣೆಗಳು, ಬೇಕಾದಷ್ಟು ಉದಾಹರಣೆಗಳಿವೆ ಅದ್ರ ಬಗ್ಗೆ.
ಹೌದೌದು ಹೌದು
ಆದ್ರೆ ಗೆಲುವು ಹಾಗೂ ಸೋಲು ಎರಡು ಕ್ಷಣಿಕ. ಅವನು ಯಾವ ರೀತಿ ಆ ಜೀವನ ಕ್ಷಣಿಕ ಇರುವಾಗ ಗೆಲುವು ಸೋಲು ಕೂಡ ಇನ್ನೂ ಕ್ಷಣಿಕ ಅಂತ ಹೇಳ್ಬೋದು.
ಹೌದೌದು, ಜೀವನವೇ ಕ್ಷಣಿಕ ಅಂದ್ಮೇಲೆ ಇನ್ನು ಕ್ಷಣಿಕ.
ಸೊ ಆಗಿರುವಾಗ ಯೋಗವೇ ಒಂದು ಮೂಲಾಧಾರ ತರ, ವೇ ಆಫ್ ಲೈಫ್ ತರ.
ಯೋಗ
ಆಟ ಮುಗಿದ್ಮೇಲೆ ನಿಜವಾದ ಟೆಸ್ಟ್. ಆಟ ಮುಗಿದ್ಮೇಲೆ ಅವರು ಯಾವ ರೀತಿಯಾಗಿ ಜೀವನ ಶೈಲಿಯನ್ನು ಮುಂದುವರಿಸ್ತಾರೆ
ಹೌದೌದು, ಯಾವುದೇ ಒಬ್ಬ ಪ್ರಸಿದ್ಧ ಯಾರೇ ಆಗ್ಬೋದು ಕ್ರೀಡೆಯಲ್ಲಿ ಏನಾಗ್ಬಿಡುತ್ತೆ, ಈಗ ಪ್ರಸಿದ್ಧತೆಯ ಉತ್ತುಂಗದಲ್ಲಿದ್ದಾಗ ಅವ್ರಿಗೆಲ್ಲ ಕಡೆ ನೀವು ಪ್ರೆಸ್ನವರು ಎಲ್ಲ ಓಡೋದು ಎಲ್ಲ ನಡೀತಾ ಇರುತ್ತೆ.
ಹ್ಮ್
ಅದಾಯ್ತು ಅಂದ ತಕ್ಷಣ ಎಲ್ಲ ವಿರುದ್ಧ ಆಗ್ಬಿಡುತ್ತೆ, ಯಾರು ಏನು ಹೆಚ್ಚಿಗೆ
ಹ್ಮ್ ಹ್ಮ್
ನೋಡೋರಿರಲ್ಲ.
ನೋಡೋರಿರಲ್ಲ. ಆಗ ಒಂದು ಮನಸ್ಸಿನ ಏರುಪೇರು ತಡೆದುಕೊಳ್ತಕ್ಕಂಥದ್ದು post retirement life, that is also important.
ಖಿನ್ನತೆಗೊಳಗಾಗ್ತಾರೆ. hmm
ಅದು ಮೊದಲಿಂದ ಈ ಒಂದು ಯೋಗದ ಹಾದಿಯಲ್ಲಿ ಹಾದು ಬಂದಿದ್ರೆ ಇದೆಲ್ಲ ಒಂಥರ ಬಹಳ ಈ ಬದಲಾವಣೆ ಬಹಳ ಆರಾಮಾಗಿ ಸ್ವೀಕರಿಸಬಹುದು.
ಹ್ಮ್
Transition will be very very smooth.
ಈಗ ಒಂದೆರಡು ಉದಾಹರಣೆ ಕೊಡ್ತೇನೆ. ಅಂದ್ರೆ ಈಗ ಮ್ಯಾಥ್ಯೂ ಹೇಡನ್ ಅಂತ ಒಬ್ರು ಆಸ್ಟ್ರೇಲಿಯಾದ ಲೆಫ್ಟ್ ಹ್ಯಾಂಡ್ ಓಪನಿಂಗ್ ಬ್ಯಾಟ್ಸ್ಮನ್, ಸ್ಫೋಟಕ ಬ್ಯಾಟ್ಸ್ಮನ್ ಆಗಿದ್ರು. ಡೆಬ್ಯೂ ಮಾಡಿದ್ರು, ಆಮೇಲೆ ಸಫಲರಾಗ್ಲಿಲ್ಲ, ಡ್ರಾಪ್ ಮಾಡಿದ್ರು. ಅನಂತರ ಮತ್ತೆ ಅವರೆಲ್ಲ ಫಸ್ಟ್ ಕ್ಲಾಸ್ ಕ್ರಿಕೆಟ್ ಚೆನ್ನಾಗಿ ಆಡಿ ಮುಂದೆ ಬಂದ್ರು. ಆಮೇಲೆ ಯೋಗ ಆರಂಭಿಸಿದ್ರು. ಯೋಗ, ಪ್ರಾಣಾಯಾಮ, ಮೆಡಿಟೇಷನ್ ಎಲ್ಲ ಧ್ಯಾನ ಎಲ್ಲ ಶುರು ಮಾಡಿದ್ಮೇಲೆ ಪ್ರತಿ ಮ್ಯಾಚ್ಗಿಂತ ಮುಂಚೆ ಪಿಚ್ ಮೇಲೆ ಕುತ್ಕೊಂಡು ಹಿಂದಿನ ದಿವಸ ಕುತ್ಕೊಂಡ್ಬಿಟ್ಟು ಧ್ಯಾನ ಮಾಡೋರು. ಈಗೂ ಕೂಡ ಯೋಗ ಪ್ರಾಕ್ಟೀಸ್ ಮಾಡ್ತಾರಂತೆ. ಮೊನ್ನೆನೂ ಕೂಡ ಅವರು ಗವಾಸ್ಕರ್ ಅವರು ಕಾಲು ಎಳಿತಾ ಇದ್ರು. ಅಂದ್ರೆ ನಾವು ಕರ್ಕೊಂಡು ಹೋಗಿದ್ವಿ ಅವ್ರಿಗೆ ಒಂದು ಯೋಗ ಸೆಂಟರ್ಗೆ, ಅಲ್ಲಿ ಕಾಮೆಂಟರಿ ಇದ್ದಾಗ ನಡೆದಾಗ ಒಂದು ಸಾಯಂಕಾಲ ಒಂದ್ ದಿವಸ ಅಲ್ಲಿ ಅವ್ರು ಮಾಡಲಿಲ್ಲ, ನಾನ್ ಮಾಡಿದೆ.
Hmm hmm hmm
ಅಂದ್ರೆ ವಿದೇಶಿ ಆಟಗಾರರು ಯೋಗವನ್ನ ಅಡಾಪ್ಟ್ ಮಾಡ್ಕೋತಿದ್ದಾರೆ ಬಹಳ.
ಖಂಡಿತವಾಗಿ. ಆಮೇಲೆ
ಅದು ಪತಂಜಲಿ ಮಹರ್ಷಿಗಳು ಯಮ ನಿಯಮ ಅಂತ ಹೇಳ್ತಾರೆ. ಈ ಮೌಲ್ಯಗಳನ್ನ ನಾವು ಇಟ್ಕೋಬೇಕು. ಮೌಲ್ಯಗಳನ್ನ ಆಧಾರವಾಗಿ ಇಟ್ಕೊಂಡು ನಿನ್ನ ಪ್ರತಿಭೆಯನ್ನು ಎಷ್ಟಾದ್ರೂ ಬೆಳೆಸ್ಕೋ, ಏನಾದ್ರೂ ಮಾಡೋ, ಏನು ಅಡ್ಡಿ ಇಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅಡಿಪಾಯ ಚೆನ್ನಾಗಿರುತ್ತೆ. ಅಡಿಪಾಯ ಶಿಥಿಲ ಆಗ್ಬಿಟ್ರೆ ಮಿಕ್ಕಿದ್ದು ಏನೇ ಉತ್ತುಂಗಕ್ಕೆ ಹೋದ್ರೆ ಎಷ್ಟೋ ಜನ ವಿಶ್ವವಿಖ್ಯಾತ ಸೈಕ್ಲಿಸ್ಟ್ ನಾವು ನೋಡಿದೀವಿ, ಲ್ಯಾನ್ಸ್ ಆರ್ಮ್ಸ್ಟ್ರಾಂಗ್, ಕೊನೆಗೆ ಏನಾಯ್ತು ಪಾಪ, ಅವರು
ಹೌದು ಸರ್.
ಹ್ಮ್
ಅಷ್ಟು ಖ್ಯಾತಿ ಗಳಿಸಿದ್ದು ಎಲ್ಲ ಒಂದು ನೀರಿನ ಮೇಲೆ ಗುಳ್ಳೆ ಹೊಡೆದಂಗೆ ಹೊಡಾಯ್ತು. ಆ ರೀತಿ ಯಾವ ಕ್ರೀಡಾಪಟುಗೂ ಆ ತರ ಆಗಬಾರದು. ಆ ಎಚ್ಚರಿಕೆ ಮೊದಲೇ ಅವರು ತಗೋಬೇಕು. ಅದಕ್ಕೋಸ್ಕರ ಈ ಜೀವನದಲ್ಲಿ ಮೌಲ್ಯಾಧಾರಿತ ಶಿಕ್ಷಣ, ಯೋಗ ಆಧಾರಿತ ಶಿಕ್ಷಣ ಪ್ರತಿಯೊಬ್ಬ ಆಟಗಾರರಿಗೂ ಕಡ್ಡಾಯವಾಗಿ ಮಾಡಬೇಕು.
ಅಲ್ಲ, ಕ್ರೀಡೆಯಲ್ಲಿ ಅಂತಂದ್ರೆ ನೋಡಿ, ಇನ್ನೊಂದು ಉದಾಹರಣೆ ಕೊಡ್ತೇನೆ. ನಮ್ಮ ಮಯಾಂಕ್ ಅಗರ್ವಾಲ್, ಕರ್ನಾಟಕ ಟೀಮ್ ಕ್ಯಾಪ್ಟನ್, ಅವರು ಅದೇ ಏರ್ಪೇರುಗಳಿದ್ದೇ ಇರ್ತಾವಲ್ಲ, ಅದನ್ನ ಸಂಭಾಳಿಸಲು ಅವರು ವಿಪಾಸನ ಮೆಡಿಟೇಷನ್ ತುಂಬಾ ಸರಿ ಹೋಗಿದ್ದಾರೆ.
ಹಾ ಹೌದು.
ಅದರಿಂದ ಅವರು ನೋಡಿ ಮೊನ್ನೆನ ಕರೆದ್ಬಿಟ್ಟು ಆಡಿಸಿದ ತಕ್ಷಣ ಇಷ್ಟು ವರ್ಷ ಯಾರು ತಗೊಂಡಿರಲ್ಲ, ಕೊನೆಯ ಗಳಿಗೆಲ್ಲಿ ಕರ್ಕೊಂಡ್ಬಿಟ್ಟು ಆಡಿದ್ರು ಕೂಡ ಎಷ್ಟು ಚೆನ್ನಾಗಿ ಆಡಿದ್ರು. ಇವೆಲ್ಲಕ್ಕೂ ಅವರು ಫಾಲೋ ಮಾಡುವಂತಹ ವೇ ಆಫ್ ಲೈಫ್ ಯೋಗ, ಪ್ರಾಣಾಯಾಮ, ಧ್ಯಾನ, ಅದೇ ಬಹಳ ಮುಖ್ಯವಾಗಿರ್ತದೆ.
ಬಹಳ ಮುಖ್ಯ, ಬಹಳ ಮುಖ್ಯ.
ಆಮೇಲೆ ಇನ್ನೊಂದು ಹೇಳಿದ್ರೆ ನೀವು ಜೀವನದ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು ಯೋಗದ ಮೂಲಕ ಅಂತ, ಅದು ಪಾಠಶಾಲೆಗಳಿಂದನೇ ಆರಂಭ.
ಖಂಡಿತ ಇದು ಕೇವಲ ಆಟಗಾರರಿಗೆ ಅಷ್ಟೇ ಅಲ್ಲ, ಈ ಮೌಲ್ಯಾಧಾರಿತ ಶಿಕ್ಷಣ ಅದು ಶಾಲಾ ಮಕ್ಕಳಲ್ಲಿ ಎಲ್ಲರಿಗೂ ಕಡ್ಡಾಯವಾಗಿ ಆಗಬೇಕು.
ಹ್ಮ್
ಅದು ಬಹಳ ಮುಖ್ಯ.
ಯಾಕಂದ್ರೆ ಸರ್, ಇತ್ತೀಚೆಗೆ ಬಾಲಾಪರಾಧಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹೌದು.
ಅಂದ್ರೆ ಮೌಲ್ಯ ಕುಸಿತಾ ಇದೆ ಅನ್ನೋದಕ್ಕೊಂದು ಉದಾಹರಣೆ ಅಂತ ಹೇಳ್ಬೋದು.
ಅಲ್ಲ, ಈಗ ಇನ್ನೊಂದೇನಾಗ್ಬಿಟ್ಟಿದೆ, ನಮ್ಮಷ್ಟು ವಯಸ್ಸಾರು ಅರವತ್ತು ಮೇಲಾಗಿರೋರ್ಗು ಪರವಾಗಿಲ್ಲ, ನಮ್ಗೆ ನಾವು ಬಾಲ್ಯದಲ್ಲಿ ನಮ್ಗೆ ಅಷ್ಟೊಂದು ಅನ್ಯಾಕರ್ಷಣೆಗಳಿರ್ಲಿಲ್ಲ.
ಹಾ
ಹ್ಮ್ ಹ್ಮ್
ಈಗ ಅನ್ಯಾಕರ್ಷಣೆಗಳು ಜಾಸ್ತಿ, ಡಿಸ್ಟ್ರಾಕ್ಷನ್. ಇದು ಏಜ್ ಆಫ್ ಟೆಕ್ನಾಲಜಿಗಿಂತ ಏಜ್ ಆಫ್ ಡಿಸ್ಟ್ರಾಕ್ಷನ್.
ಡಿಸ್ಟ್ರಾಕ್ಟ್.
ಒಂದ್ ಮೊಬೈಲ್ ಫೋನು ಏನೇನ್ ಬೇಕಾದ್ರೂ ನೋಡ್ಬೋದು, ನೋಡ್ಬಾರ್ದು ಏನಿಲ್ಲ, ಆ ಥರದ್ದು ಎಲ್ಲವೂ ಲಭ್ಯ ಆಗ್ಬಿಡುತ್ತೆ. ಅದರಿಂದ ಮನಸ್ಸು ಬಹಳ ಬೇಗ ಕೆಡ್ತದೆ. ಆಟಗಾರರಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಅಷ್ಟೇ.
ಹೌದು.
ಹಾಗಾಗಿ ಅನ್ಯಾಕರ್ಷಣೆಯ ಸೆಳೆತ ಜಾಸ್ತಿ ಇರುವಾಗ ನಾವು ಮೌಲ್ಯಾಧಾರಿತಕ್ಕೆ ಇನ್ನೂ ಹೆಚ್ಚು ಒತ್ತು ಕೊಡಬೇಕು, ಇನ್ನೂ ಹೆಚ್ಚು ಎಚ್ಚರಿಕೆಯಿಂದ ಇದನ್ನು ಅಭ್ಯಾಸ ಮಾಡಬೇಕು. ಅದು ಬಹಳ ಮುಖ್ಯ.
ಯೋಗ ಅಂತಂದ್ರೆ ಬರೀ ದೈಹಿಕ ಅಥವಾ ಮಾನಸಿಕ ಆರೋಗ್ಯ ಅಷ್ಟೇ ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮನ್ನ ನಾವು ಸಿದ್ಧಪಡಿಸಿಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಈಗ ಪತಂಜಲಿ ಋಷಿಗಳು ಅಷ್ಟಾಂಗ ಯೋಗ ಅನ್ನೋದನ್ನ ಹೇಳಿದ್ದಾರೆ.
ಹೌದು ಹೌದು.
ಅದ್ರ ಕುರಿತಾಗಿ ಹೇಳೋದಾದ್ರೆ.
ಅಷ್ಟಾಂಗ ಯೋಗ ಅಂತ ಹೇಳಿದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇದು ನಮ್ಮ ಎಲ್ರಿಗೂ ಅನ್ವಯ ಆಗತ್ತೆ. ಅದರಲ್ಲಿ ಮೊದಲನೇದಾಗಿ ಯಮ ಅಂತ ಹೇಳಿದ್ರೆ ಸಾಮಾಜಿಕ ಕಟ್ಟಲೆಗಳು. ಈ ಸರ್ತಿ ಯೋಗ ದಿನಾಚರಣೆ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯ
ಹ್ಮ್
ಹೌದೌದು, ಎರಡ್ ಸಾವಿರದ ಇಪ್ಪತ್ತೈದರದ್ದು.
ಅಲ್ವೇ? ಅದಕ್ಕೆ ಯಮ ಪಾಲಿಸಿದ್ರೆ ಆಗುತ್ತೆ. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಇದರ ಪಾಲನೆಯಿಂದ ಏನಾಗ್ಬಿಡುತ್ತೆ, ವ್ಯಕ್ತಿಗತ ಜೀವನನೂ ಚೆನ್ನಾಗಿರುತ್ತೆ, ಸಾಮಾಜಿಕ ಜೀವನನೂ ಚೆನ್ನಾಗಿರುತ್ತೆ, ಪರಿಸರ ಚೆನ್ನಾಗಿರುತ್ತೆ, ಭೂಮಿನೂ ಚೆನ್ನಾಗಿರುತ್ತೆ.
ಹ್ಮ್
ಹಾಗೆ ನಿಯಮ, ವೈಯಕ್ತಿಕ ನಿಯಮಗಳು ಏನೇನು ಪಾಲಿಸಬೇಕು ಅಂತ, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಆಮೇಲೆ ಏನ್ ಹೇಳ್ತಾರೆ, ಆಸನ. ಆಸನಗಳು ಅಂತ ಹೇಳಿದ್ರೆ ಕೇವಲ ದೈಹಿಕ ಬಾಗುವಿಕೆ ಅಲ್ಲ. ಆಸನಗಳೇನಂತ ಹೇಳಿದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಆರ್ನೂರಕ್ಕೂ ಮಿಗಿಲಾದಂತಹ ಸ್ನಾಯು ವ್ಯವಸ್ಥೆ ಇದೆ, ಇನ್ನೂರಕ್ಕೂ ಮಿಗಿಲಾದಂತಹ ಮೂಳೆಗಳು, ಮುನ್ನೂರು ಚಿಲ್ಲರೆ ಕೀಲುಗಳು, ಸಹಸ್ರಾರು ಮೈಲಿಯ ನರಮಂಡಲದ ವ್ಯವಸ್ಥೆ ಎಲ್ಲ ಇದೆ, ರಕ್ತನಾಳಗಳಿದೆ. ಇವೆಲ್ಲ ಸಾಧ್ಯವಾದಷ್ಟು ಚೆನ್ನಾಗಿ ಇಟ್ಕೋಬೇಕು. ಅದಕ್ಕೆ ಆಸನ. ಆದ್ರೆ ಕೇವಲ ದೈಹಿಕ ಅಷ್ಟೇ ಅಲ್ಲ, ಪತಂಜಲಿಗಳು ಯಾವತ್ತೂ ಇದು ದೇಹ, ಇದು ಮನಸ್ಸು, ಇದು ಆತ್ಮ ಅಂತ ನೋಡಿಲ್ಲ. ಒಂದೇ, ಇದು ಇಂಟಿಗ್ರೇಟೆಡ್ ಯೂನಿಟ್, ಇದು ಸಮೀಕರಿಸಲ್ಪಟ್ಟ ಒಂದು ಸಂಘಾತ.
ಹ್ಮ್
ಇದೆಲ್ಲವನ್ನೂ ಒಟ್ಟಿಗೆ ನಾವು ತರಬೇತಿ ಮಾಡಬೇಕಾದ್ರೆ ಅದಕ್ಕೆ ಆಸನ. ಯಾವುದೇ ಒಂದು ಆಸನ ಮಾಡಿದ್ರೂ ಅದರಲ್ಲೇ ಒಂದು ಆ ಶಾಂತತೆಯ ಅನುಭವನ ಪಡ್ಕೊಳ್ಳೋಕೆ ಸಾಧ್ಯ ಆಗಬೇಕು.
ಹ್ಮ್
ನಾವೆಲ್ಲೇ ಹೇಗೆ ಇದ್ರೂ ಆ ಶಾಂತತೆಯ ಅನುಭವ ನಮಗೆ ಉಂಟಾಗಬೇಕು. ಆಮೇಲೆ ಪ್ರಾಣಾಯಾಮ, ಉಸಿರಾಟದ ಒಂದು ಪ್ರಕ್ರಿಯೆ.
ಹ್ಮ್
ಆಸನ ಪ್ರಾಣದ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೆದಿದೆ. ಅದರಲ್ಲಿ ಸಾಕಷ್ಟು ನಮ್ಮ ರೋಗ ರುಜಿನಗಳಿಗೂ ಅದರಲ್ಲಿ ಸಾಕಷ್ಟು ಪರಿಹಾರ ಇದೆ.
ಹ್ಮ್
ಆದ್ರೂ ಮೂಲ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಮನಸ್ಸು. ಆಮೇಲೆ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂತ ಹೇಳಿ ಅನ್ಯ ಆಕರ್ಷಣೆಗಳ ನಡುವೆಯೂ ನಾವು ಮನಸ್ಸನ್ನ ಒಳಗೆ ತೆಗೆದುಕೊಂಡು ಹೋಗಿ ಇಂದ್ರಿಯ ನಿಗ್ರಹ, ಆ ಇಂದ್ರಿಯ ನಿಗ್ರಹ ಅದು ಪ್ರತ್ಯಾಹಾರ.
ಹ್ಮ್
ಧಾರಣ, ಕಾನ್ಸಂಟ್ರೇಷನ್. ಧ್ಯಾನ ಅಂತ ಹೇಳಿದ್ರೆ ಈ ಕಾನ್ಸಂಟ್ರೇಷನ್ ನ ಹೆಚ್ಚು ಪರಿಶ್ರಮವಿಲ್ಲದೆ ಆಗ್ಬೇಕು, ಮನಸ್ಸು ಒಂದ್ ಕಡೆ ಇರಬೇಕು. ಯಾವ್ದು ಮಾಡ್ತೀವಿ ಅದರಲ್ಲೇ ಸಂಪೂರ್ಣ ಸಮ್ಮಿಳಿತಗೊಳ್ತಕ್ಕಂಥದ್ದೇ ಸಮಾಧಿ. ಇದು ಆಟಗಾರರಿಗೂ ಅನ್ವಯ ಆಗುತ್ತೆ, ಪ್ರತಿಯೊಬ್ಬರಿಗೂ ಅನ್ವಯ ಆಗುತ್ತೆ. ಈ ಹಾದಿಯಲ್ಲಿ ನಾವು ಹೋಯ್ತು ಅಂತ ಹೇಳಿದ್ರೆ ನಾವು ಒಂದು ಪರಿಪೂರ್ಣ ವ್ಯಕ್ತಿತ್ವವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಸಂಪೂರ್ಣ ವ್ಯಕ್ತಿತ್ವ ವಿಕಸನಕ್ಕೆ ಯೋಗ ಒಂದು ಮಾರ್ಗ ಅಂತ.
ಖಂಡಿತ ಖಂಡಿತ.
ಹ್ಮ್
ವಿಶೇಷವಾಗಿ ಕ್ರೀಡೆಗಳಾಗಿರೋದ್ರಿಂದ ಕ್ರೀಡಾಪಟುಗಳಿಗೆ ಹೇಗೆ ಇವತ್ತೊಂದು ದಿವಸ ಅನೇಕ ಕೆಲವು ನಿಯಮಗಳನ್ನ ಸೂಚಿಸ್ತಾ ಇದ್ದಾರೋ, ಒಂದೊಂದು ಟೀಮಲ್ಲಿ ಈಗ ಆಟಗಾರರ ಸಂಖ್ಯೆಯಿಂದ ತರಬೇತುದಾರರ ಸಂಖ್ಯೆ ಜಾಸ್ತಿ ಇರುತ್ತೆ.
ಡಬಲ್ ಇರುತ್ತೆ.
ಆ ರೀತಿಯಲ್ಲಿ ಯೋಗಕ್ಕೂ ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಮಾಡುವ ಒಂದು ಕಾಲ ಈಗ ಖಂಡಿತವಾಗಿ ಸನ್ನಿಹಿತವಾಗಿದೆ.
ಯೋಗಕ್ಕೆ ಎಷ್ಟು ಒಂದು ಪ್ರಾಮುಖ್ಯತೆ ಸಿಗಬೇಕು, ಶಾಲಾ ಕಾಲೇಜುಗಳಲ್ಲಿ ಬಿಡಿ, ಕ್ರೀಡೆಯಲ್ಲೂ ಕೂಡ ಅಷ್ಟು ಸಿಗ್ತಾ ಇಲ್ಲ.
ಹ್ಮ್
ಪ್ರಮುಖವಾಗಿ ಕ್ರಿಕೆಟ್ ಅಲ್ಲಿ ಕೂಡ. ಇವರೇ ತೊಂಬತ್ತರ ದಶಕದಲ್ಲಿ ನಾನೇ ಕಣ್ಣಾರೆ ನೋಡಿದ್ದೀನಿ, ಭಾರತೀಯ ಕ್ರಿಕೆಟ್ ಟೀಮು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ಯಾಂಪ್ ನಡೀತಾ ಇತ್ತು. ಅವಾಗ ಮೊದಲ ಬಾರಿಗೆ ಯೋಗ ಕಲಿಸ್ಕೊಟ್ಟರು ಓಂಕಾರ. ಸಚಿನ್ ತೆಂಡೂಲ್ಕರ್ ಅವರು ಕೂಡ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅವ್ರು ಹೇಳಲ್ಲ, ನಾನು ಹೇಳ್ತೇನೆ, ಯಾಕಂತಂದ್ರೆ ನಾನ್
ಇಲ್ಲ ಇಲ್ಲ ಅವರು ಪಾಪ ಪ್ರತಿನಿತ್ಯ ಬೆಳಗ್ಗೆ ಏಳರಿಂದ ಎಂಟು ಅವರ ಹೋಟ್ಲಲ್ಲಿ ಇಡೀ ಟೀಮ್ಗೆ ಮಾಡ್ತಾ ಇದ್ವಿ.
ಹೌದು
ಹ್ಮ್
ಆಮೇಲೆ ಒಂದು ಅರ್ಧ ಗಂಟೆ ಅವರು ಪ್ರತ್ಯೇಕವಾಗಿ ನಮ್ಗೊಂದ್ ಸ್ವಲ್ಪ ಪ್ರತ್ಯೇಕವಾಗಿ ಮಾಡಿಸಿ ಅಂತ ಹೇಳಿ ಸುಮಾರು ನಲ್ವತ್ತು ನಿಮಿಷ ಮಾಡೋರು.
ಪ್ರತ್ಯೇಕ
ಮಾಡಿ ಆಮೇಲೆ ಒಟ್ಟಿಗೆ ತಿಂಡಿಗೆ ಹೋಗ್ತಾ ಇದ್ರು. ಅವರು ಎಲ್ಲ ರೆಡಿಯಾಗಿ ಬಂದ್ಬಿಡೋರು, ಯೋಗ ಜಾಸ್ತಿ ಮಾಡಬೇಕು ಅಂತ. ನಾವು ಒಂದು ಪ್ರಾಮಾಣಿಕವಾಗಿ ಹೇಳಲೇಬೇಕು, ಭಾರತೀಯನಾಗಿ ಯೋಗ ಶಾಸ್ತ್ರದಲ್ಲಿ ಬಹಳ ಪ್ರಬುದ್ಧವಾಗಿ ಇದನ್ನು ಹೇಳ್ಬಿಟ್ಟಿದ್ದಾರೆ. ಒತ್ತಡ ನಿರ್ವಹಣೆ, ಒತ್ತಡ ನಿರ್ವಹಣೆ ಅಲ್ಲ, ಒತ್ತಡವೇ ಬಾರದಂತೆ ಜೀವನ ಹೇಗೆ ಮಾಡೋದು.
ಹ್ಮ್
ಒತ್ತಡ ಬಂದ ಮೇಲೆ ತಾನೇ ನಿರ್ವಹಣೆ ಮಾಡೋದು.
ಹ್ಮ್ ಹ್ಮ್
ನಿರ್ವಹಣೆ ಮಾಡೋ ಅಗತ್ಯನೇ ಇಲ್ಲ, ಒತ್ತಡಕ್ಕೆ ಒಳಗಾಗೋ ಅಗತ್ಯವೇ ಇಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಕ್ಕಂಥದ್ದೇ ಭಾರತೀಯ ಜೀವನ, ಅದೇ ಯೋಗಶಾಸ್ತ್ರ. ಇದನ್ನ ಕಡ್ಡಾಯವಾಗಿ with all due respect to the psychology community, I would urge that yoga should be given more prominence. ಯೋಗಕ್ಕೆ ವಿಶೇಷವಾಗಿ ಮನಸ್ಸಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡುವ ಕಾಲ ಈಗ ಸನ್ನಿಹಿತವಾಗಿದೆ. ಬಹಳ ಪ್ರಬುದ್ಧವಾಗಿರತಕ್ಕಂಥ ಅಂಶಗಳು ಪತಂಜಲಿಗಳಿಗಾಗಲೇ ಹೇಳಿದ್ದಾರೆ, ನಾವು ಅದನ್ನ ಅನ್ವಯಿಸಿಕೊಳ್ಳಬೇಕು ಅಷ್ಟೆ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಜಿಯವರು ವಿಶ್ವಸಂಸ್ಥೆಯ ಸಮನ್ವಯ ಸಮಿತಿಯಲ್ಲಿ ಅದನ್ನ ಹೇಳಿದ್ರು ಡಿಸೆಂಬರ್ ಹನ್ನೊಂದರಲ್ಲಿ. ಆಮೇಲೆ ಎರಡ್ ಸಾವಿರದ ಹದಿನೈದರಿಂದ ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನವಾಗಿ ಆಚರಣೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗಿಂದ ಈಗ ಹತ್ತು ವರ್ಷ ಅಧಿಕೃತವಾಗಿ ಹೇಳೋದಾದ್ರೆ ಬಹಳಷ್ಟು ಯೋಗದ ಬಗ್ಗೆ ಜಾಗೃತಿ ಮೂಡಿದೆ, ನಮ್ಮ ದೇಶದಲ್ಲಷ್ಟೇ ಇಲ್ಲ ವಿದೇಶದಲ್ಲೂ ಸಹ.
ಹೌದು ಹೌದು.
ಇದ್ರ ಕುರಿತಾಗಿ ಏನ್ ಹೇಳ್ತೀರಿ?
ವಿದೇಶದಲ್ಲಿ ಜಾಸ್ತಿ ಆಗಿದೆ. ವಿದೇಶಿಯರಿಂದ ನಮ್ಮ ಪತಂಜಲಿ ಸೂತ್ರಗಳನ್ನು ಕಲಿಬೇಕಾಗಿದೆ. ದೊಡ್ಡ ದುರ್ದೈವ, ಹಾ ಅದೇ ನಮ್ಮ ದೊಡ್ಡ ದುರ್ದೈವ.
ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ ಹಿಂಗೆ.
ನಾನ್ ಮಾತಾಡ್ತಾ ಇದ್ದೆ ಓಂಕಾರ ಗುರುಗಳ ಜೊತೆ, ಭಾರತೀಯ ಟೀಮ್ ಅಲ್ಲಿ ಕೂಡ ಜಾನ್ ರೈಟ್ ಅವರು ಕೋಚ್ ಆಗಿ ಬಂದ್ರು, ಗ್ರೆಗ್ ಚಾಪಲ್ ಬಂದ್ರು. ಅವಾಗ ಹೆಚ್ಚು ಒತ್ತು ಕೊಡ್ತಾ ಇದ್ರಂತೆ ಯೋಗದ ಬಗ್ಗೆ. ಮಿಕ್ಕ ನಮ್ಮ ಭಾರತೀಯ ಕೋಚ್ಗಳಿಗಿಂತ ಅವರು ಹೆಚ್ಚು ಒತ್ತು ಕೊಡ್ತಿದ್ರಂತೆ. ತಾವೇ
ಚಂದ್ರಮೌಳಿ, ನೀವ್ ಹೇಳ್ತಾ ಇರೋದು ಬಹಳ ಪ್ರಸ್ತುತ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈಗ ಆಟಗಾರರಿಗೆ ಕೇವಲ ಯೋಗ ಮಾಡುತ್ತಾನೆ ಅಂತ ಹೇಳಿದ್ರೆ ನಮ್ಮಂತವ್ರು ಸಾಕಷ್ಟು ಸಮಯ ಇರುತ್ತೆ, ಒನ್ ಅವರ್ ಯೋಗ ಮಾಡ್ತೀವಿ ಅಂತ ಹೇಳ್ಬೋದು.
ಹ್ಮ್
ಆ ಆಟಗಾರರಿಗೆ ಏನಾಗುತ್ತೆ ಅಂದ್ರೆ ಸಮಯದ ಅವಧಿ ಕಮ್ಮಿ ಇರುತ್ತೆ. ಹದಿನೈದು ನಿಮಿಷ ನೋಡಪ್ಪ, ಇಂತಿಂತ ಆಸನಗಳು ನಿನಗೆ. ಯಾಕೆ ಬರೀ ಕ್ರಿಕೆಟ್ ನಲ್ಲಿ ವಿಕೆಟ್ ಕೀಪರ್ಗೆ ಬೇರೆ ತರ ಇರುತ್ತೆ,
ಹೌದು,
ಹಾ,
ಯಾವ್ದು ಅನುಕೂಲ ಆಗುತ್ತೆ ಮತ್ತೆ ಅದನ್ನ ಗಮನಿಸಿ ನಾವು ಮಾಡ್ಬೋದು.
ಅದನ್ನು ನೀವು ಬ್ಲೂ ಪ್ರಿಂಟ್ ಆಗಿ ಮಾಡಿದಿರಾ, ಅಂದ್ರೆ ಕೊಡೋದಕ್ಕೆ ಕೊಟ್ಟಿದ್ದೀರಾ?
ಓ ಖಂಡಿತ ಖಂಡಿತ
ಅಂದ್ರೆ ಈ ಆಟಗಾರರಿಗೆ ಇಂತಿಂತ ಯೋಗಾಸನ,
ಇಂತಿಂತದ್ದು. ಹೌದು ಹೌದು.
ಇಂತಹ ಕ್ರೀಡೆಗಳಿಗೆ ಆಟಗಾರರಿಗೆ.
ಪ್ರಾಣಾಯಾಮ.
ಹಾ,
ಹಾ ಹಾ
ಕೇವಲ ಯಾವ ಒಂದು ಫ್ಯಾಕಲ್ಟಿ ಆಫ್ ಸ್ಪೋರ್ಟ್ಸ್ ಅಷ್ಟೇ ಅಲ್ಲದೆ ಆ ವ್ಯಕ್ತಿ ಅವರಲ್ಲಿ ಏನಾದ್ರು ಒಂದು ದೇಹಧರ್ಮ ವಯೋಧರ್ಮ ಎಲ್ಲ ನೋಡ್ಬೇಕಲ್ವಾ, ಅದೆಲ್ಲ ನೋಡಿ ನೋಡಿ ಅವರವರಿಗೆ ಬೇಕಾದಂತಹದ್ದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಡ್ಡಾಯವಾಗಿ ಮಾಡಬೇಕು ಅಂತವದನ್ನ ಮಾಡ್ತಕ್ಕಂಥದ್ದು ಬಹಳ ಅಗತ್ಯ.
ಆದ್ರೆ ಜಿಮ್ ಗಿಮ್ಗೆ ಹೋಗಲಾರ್ದಾನೆ ಯೋಗದಿಂದ ಕೋರ್ ಸ್ಟ್ರೆಂಗ್ತ್ ಡೆವಲಪ್ ಮಾಡ್ಕೊಳ್ಳೋಕೆ ಸಾಧ್ಯವೇ?
ಖಂಡಿತ. ಯಾಕೆ ನೀವು ಒಳ್ಳೆ ಪಾಠ ತಂದಿದ್ದೀರಿ. ಸೂರ್ಯ ನಮಸ್ಕಾರ ಮಾಡ್ತೀವಿ ನಾವು, ಇದು ಬಹಳ ಹಳೆ ಪದ್ಧತಿ, ಮತ್ತೆ ಇದನ್ನು ವೈಜ್ಞಾನಿಕವಾಗಿ ಅಧ್ಯಯನ ಕೂಡ ಮಾಡಿದೀವಿ. ಈಗ ಎಲ್ಲರೂ ಈಗ ನಾವು ಪ್ರತಿರೋಧ ವ್ಯಾಯಾಮ ಅಂದ್ರೆ ರೆಸಿಸ್ಟೆನ್ಸ್ ಎಕ್ಸರ್ಸೈಸ್ ಅದು ಬಹಳ ಮಾತಾಡ್ತಾರೆ.
ಹಾ, ಎಸ್,
ಸೂರ್ಯ ನಮಸ್ಕಾರದಲ್ಲಿ ಅದು ಪ್ರತಿರೋಧತೆ ಖಂಡಿತವಾಗಿ ಬರುತ್ತೆ. ನಮ್ಮ ದೇಹದ ತೂಕದ ಶೇಕಡ ಐವತ್ತರಿಂದ ಅರವತ್ತರಷ್ಟು ಪ್ರತಿರೋಧ ನಮಗೆ ಅಲ್ಲಿ ಮಾಡುವ ಚಲನೆಗಳಿಂದ ಬರುತ್ತೆ. So it is one of the best and safest resistance exercise also. ಹಾಗಾಗಿ ಸೂರ್ಯ ನಮಸ್ಕಾರ ಒಂದು ಕಂಪ್ಲೀಟ್ ಮೈಂಡ್ ಬಾಡಿ ಪ್ರೋಗ್ರಾಮ್.
ಅಂದ್ರೆ ದೇಹದ ಪ್ರತಿಯೊಂದು
ಅದನ್ನು
ಅಂಗಗಳು
ಅಂಗಾಂಗಕ್ಕೂ ವ್ಯಾಯಾಮ ದೊರಕ್ತದೆ ಅಂತ.
ಹೌದೌದು ಹೌದೌದು ಖಂಡಿತ. ನಮಗೇನ್ ಬೇಕು? ಫ್ಲೆಕ್ಸಿಬಿಲಿಟಿ, ಚಲನ ವೈವಿಧ್ಯತೆ ಬೇಕು, ಮತ್ತೆ ಶಕ್ತಿ ಬೇಕು, ಇನ್ನು ಸ್ಥಿರತೆ ಬೇಕು, ಮತ್ತೆ ಪ್ರತಿರೋಧಗಳು ಸಿಗುತ್ತೆ, ರೆಸಿಸ್ಟೆನ್ಸ್ ಇದು ಸಿಗುತ್ತೆ ಅಲ್ಲಿ.
ಹ್ಮ್
ಹಾಗಾಗಿ ಇದು ಬಹಳ ಒಂದು ಉತ್ತಮ,
ಆಟಗಾರ ಕೂಡ ಬ್ಯಾಲೆನ್ಸ್ ಬಹಳ ಮುಖ್ಯ ಅಂತ ವೃಕ್ಷಾಸನದಿಂದ ಜಾಸ್ತಿ ಅವರಿಗೆ.
ಹ್ಮ್
ಬಹಳ ಬಹಳ ಮುಖ್ಯ.
ಹ್ಮ್ ಗುಕೇಶ್ ಅವರು ನೋಡಿ ಮೂವ್ ಮಾಡುವಾಗ ಪ್ರತಿ ಸಲ ಕಣ್ ಮುಚ್ಕೊಂಡ್ ಕುತ್ಕೋತಾರೆ.
ಹೌದು ಹೌದು
ಅಂದ್ರೆ ಅದು ಒಂಥರ ಧ್ಯಾನ ಮಾಡ್ದಂಗೆ ಅಥವಾ ಒಂಥರ ತ್ರಾಟಕ ಮನನ ಮಾಡ್ಕೊಂಡಂಗೆ.
ಹೌದೌದೌದು. ಮನಸ್ಸು ಸಮಾಧಾನ ಮಾಡಿಕೊಳ್ಳೋದು ಕಲಿಯಲೇಬೇಕು ಕಡ್ಡಾಯವಾಗಿ.
ಹ್ಮ್ ಹ್ಮ್ ಚಂದ್ರಮೌಳಿ ಸರ್, ನೀವೀಗ ನಿವೃತ್ತಿಯ ನಂತರವೂ ಕ್ರೀಡಾ ಲೇಖನಗಳು, ಕ್ರೀಡಾ ವಿಶ್ಲೇಷಣೆ ಹಾಗೆ ಕಾಮೆಂಟೇಟರ್ ಆಗಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರಿ, ಅಂದ್ರೆ ಆಕ್ಟಿವ್ ಆಗಿದ್ದೀರಿ. ಇದಕ್ಕೆಲ್ಲ ಕಾರಣ ಏನು?
ಚಿಕ್ಕಂದಿನಲ್ಲೂ ಊರಲ್ಲಿ ಧಾರವಾಡದಲ್ಲಿದ್ದಾಗ ಪ್ರಸಿದ್ಧ ಯೋಗ ಟೀಚರ್ ಇದ್ರು ಸಣ್ಣಲ್ಲಪ್ಪನವರು ಅಂತ. ಆಮೇಲೆ ನಂತರ ಪ್ರಾಣಾಯಾಮದ ಸ್ವಾಮಿ ರಾಮದೇವರು ಶುರು ಮಾಡಿದ್ರು ನೈನ್ಟಿ ನೈನ್ ಇಂದ ಪ್ರಚಲಿತ ಬಂತು. ಆವಾಗಿಂದ ಅದನ್ನ ಕಲ್ತ್ಬಿಟ್ಟು ಮನೆ ಮನೆ ಕಲಿಸೋದು ಹವ್ಯಾಸ. ಅಂದ್ರೆ ಒಂದು ಸಾರ್ಥಕತೆ ನನಗೆ ಒಂದ್ ಪರ್ಸೆಂಟ್ಗೆ ಅಂತ ಹೇಳಿದ್ರ ಗುರುಗಳಿಗೆ ಎಷ್ಟು ಸಾರ್ಥಕತೆ ಬಂದಿರಬಹುದು.
ಅಂದ್ರೆ ಅದೊಂಥರ ದೃಢತೆ ಬರ್ತದಲ್ಲ, ಅದಕ್ಕೆ ಯೋಗ ಬಹಳ ಸಹಾಯಕಾರಿ ಅಂತ ಅನ್ಬೋದು.
ಹೌದೌದೌದು, ಅಲ್ಲ ಖಂಡಿತ ಖಂಡಿತ,
ಆಮೇಲೆ ಇನ್ನೊಂದಂದ್ರೆ ವಿದೇಶಿಯರಿಂದ ಕಲಿಬೇಕಾಗಿದೆ ಭಾರತೀಯವರು ಮತ್ತು ಓಂಕಾರ ಸರ್. ವಿದೇಶಿಯರಿಗೆ ಎಷ್ಟೊಂದು ಯೋಗದ ಬಗ್ಗೆ ಒಂದು ಹುಟ್ಟಿದೆ, ಅವರು ಹೇಳ್ಕೋಬಹುದು ಈಗ ಯೋಗ ನಮ್ಮನ್ನೇ ಹುಟ್ಟಿತು ಅಂತ. ಪತಂಜಲಿ ಸಾವಿರಾರು ವರ್ಷಗಳ ಹಿಂದೆ ಕಲಿಸಿದ್ದನ್ನ ಅವರು ಅರಗಿಸ್ಕೊಂಡು ನಮಗೆ ಕಲಿಸ್ಕೊಡುವಂತ ಪರಿಸ್ಥಿತಿ.
ನಿಜ ನಿಜ. ಹೌದೌದೌದು
ಆದ್ರೂ ಕೂಡ ಒಂದು ನೀವು ಹೇಳಿದ್ರಲ್ಲ, ಯೋಗ ದಿನ ಆಚರಣೆ ಶುರುವಾಯ್ತು, ಜನರಿಗೆ ಅರಿವು ಮೂಡ್ತು, ಹಿರಿಯರಿಗೆ, ಕಿರಿಯರಿಗೆ, ಮಧ್ಯ ವಯಸ್ಕರಿಗೆ, ಎಲ್ಲರಿಗೂ ಕೂಡ, ಮಹಿಳೆಯರಿಗೆ, ಪುರುಷರಿಗೆ, ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ನಾವೀಗ ಬೆಳಿಗ್ಗೆ ಹೋಗುವಾಗ ನೋಡ್ತೀವಲ್ಲ, ಎಲ್ಲಾ ವಯಸ್ಸಿನವರು ಒಂದು ಯೋಗದ ಮ್ಯಾಟ್ ಅನ್ನ ಹಿಡ್ಕೊಂಡು ಹೋಗ್ತಾ, ಅದು ನೋಡಿದ್ರೆ ಖುಷಿ ಆಗುತ್ತೆ.
ಹ್ಮ್ ಹೌದೌದು.
ಹೌದೌದು. ಹಾಗೆ ಯೋಗ ಅಂತ ಹೇಳಿ ಕೇವಲ ಬಾಗುವಿಕೆ ಅಷ್ಟೇ ಅಲ್ಲ, ನಮ್ಮ ದೇಹಧರ್ಮ, ವಯೋಧರ್ಮ, ಮನೋಧರ್ಮ ಇವುಗಳನ್ನು ಗಮನಿಸಿ ನಾವು ಆ ಚಲನೆಯನ್ನ ಮನಸ್ಸನ್ನಿಟ್ಟು ಉಸಿರನ್ನು ಹೊಂದಿಸಿ ಮಾಡಿದ್ರೆ ಆಗ ಅಲ್ಲೇನೆ ಧ್ಯಾನಸ್ಥ ಸ್ಥಿತಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನೆ ಪತಂಜಲಿಗಳು ಆಸನಕ್ಕೆ ಸ್ಥಿರ ಸುಖಂ ಆಸನಂ ಅಂತ ಹೇಳಿದ್ರು.
ಹ್ಮ್
ಅದು ಸ್ಥಿರವಾಗಿರಬೇಕು, ಸ್ಟೇಬಲ್.
ಸುಖ.
ಸ್ಟೇಬಲ್ ಅಂದ್ರೆ ಕೇವಲ ದೇಹ ಸ್ಟೇಬಲ್ ಆಗಿರೋದಲ್ಲ, ಮನಸ್ಸು ಸಹ ಸ್ಥಿರವಾಗಿರಬೇಕು. ನಿನಗೆ ಆ ಸುಖಾನುಭವ ಬರಬೇಕು, ಆಗ ಅದು ಆಸನ.
ಹ್ಮ್
ಮೈಂಡ್ಫುಲ್ ಈಟಿಂಗ್ ಅಂದ್ರೆ ಊಟ ಮಾಡುವಾಗ ನೀವು ಏನು ಯೋಚನೆ ಮಾಡಬಾರ್ದು, ನೋಡಬಾರ್ದು, ಕೇಳಬಾರ್ದು. ನಾವು ಊಟ ಮಾಡುವಾಗ ಈ ಕಡೆ ಪೇಪರ್ ನೋಡ್ತಿರ್ತೀವಿ, ಆ ಕಡೆ ಒಂದು ಟಿವಿ ನೋಡ್ತಿರ್ತೀವಿ, ಲ್ಯಾಪ್ಟಾಪ್ ನೋಡ್ತಿರ್ತೀವಿ.
ಹ್ಮ್ ಟಿವಿ ನೋಡ್ತಿರ್ತೀವಿ. ಹೌದು.
ಹೌದು ಹೌದು,
ಅದರಿಂದ ಸ್ವಾದ, ನಿಮ್ಮ ಊಟದ ಸ್ವಾದನೇ ಗೊತ್ತಾಗಲ್ಲ.
ಹ್ಮ್
ಖಂಡಿತ ಖಂಡಿತ.
ಅದು ಮೈಂಡ್ಫುಲ್ ಈಟಿಂಗ್ ಅಲ್ಲ. ಅದೇ ರೀತಿಯಾಗಿ ಗುರುಗಳು ಹೇಳ್ದಂಗೆ ಮೈಂಡ್ಫುಲ್ ಯೋಗ ಮಾಡ್ಬೇಕಾಗತ್ತೆ. ನೀವು ಹೇಳಿದ್ರಲ್ಲ, ತ್ರಿಕೋಣಾಸನ ಮಾಡುವಾಗ ನಿಮ್ಮ ಮನೆ ಮನಸ್ಸು ಎಲ್ಲೋ ಇದೆ
ಯೋಗ ಅಂದ್ರೇನೆ ಮೈಂಡ್ಫುಲ್,
ಮನಸ್ಸಲ್ಲೆಲ್ಲ ಅಂದ್ರೆ ಮಾನಸಿಕ ಮತ್ತು ದೈಹಿಕವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿ ಆಸನಗಳನ್ನ ಮಾಡ್ಬೇಕು ಅಂತ ನೀವ್ ಹೇಳ್ತೀರಿ.
ಅಂತಂದ್ರೆ
ಬಹಳಷ್ಟು ಕಪಾಲಭಾತಿ ಮಾಡೋದ್ರಿಂದ ಈಗ ಕೆಲವೊಬ್ರು ನೂರು ಐದ್ನೂರು ಹಿಂಗೆಲ್ಲ ಮಾಡ್ತಿರ್ತಾರೆ, ಅದರಿಂದ ಸೈಡ್ ಎಫೆಕ್ಟ್ ಆಗ್ತದೆ ಅಂತ. ಆಮೇಲೆ ಕೆಲವೊಬ್ರು ಯೋಗ ಶಿಕ್ಷಕರ ಮಾರ್ಗದರ್ಶನ ಇಲ್ಲದೆ ಮಾಡ್ತಾರೆ, ಶೀರ್ಷಾಸನ ಮಾಡುವಾಗ ಗೋಣ್ ಹಿಡ್ಕೊಳ್ಳೋದು ಆಗ್ತದೆ. ಹಾಗಾಗಿ ಕಲಿಬೇಕಂದ್ರೆ ಯೋಗ ಯೋಗ ಶಿಕ್ಷಕರ ಮುಖೇನ ಕಲಿಬೇಕು, ಪ್ಲಸ್ ನಿಧಾನವೇ ಪ್ರಧಾನ ಅನ್ನುವ ಒಂದು ಮಾರ್ಗವನ್ನ ಅನುಸರಿಸಬೇಕು ಅಂತ ನೀವ್ ಹೇಳ್ತೀರಿ.
ಅರಿವಿನಿಂದ ಕಲಿಬೇಕು.
ಹ್ಮ್
ಯಾಕೆಂತ ಹೇಳಿದ್ರೆ ಈಗ ಹಿಂದಿಂದ ಒಂದು ಮಾತಿದೆಯಲ್ಲ, a good text is better than a bad teacher ಅಂತ.
ಹ್ಮ್
ಹಾಗೆ ನಾವು ಏನು ಯಾವ್ದನ್ನೇ ಮಾಡಿದ್ರು ಅದಕ್ಕೆ ಸುಮ್ಮನೆ ಅನಗತ್ಯವಾಗಿ ಒತ್ತಡ ಹಾಕ್ಬಿಡೋದು ಆ ರೀತಿ ಮಾಡಬಾರ್ದು.
ಹ್ಮ್ ಹ್ಮ್
ಹಂತ ಹಂತವಾಗಿ ಒಗ್ಗಿಸ್ಬೇಕು. ಅದಕ್ಕೆ ನುರಿತ ಶಿಕ್ಷಕರ ಮಾರ್ಗದರ್ಶನ ಇದ್ರೆ ಬಹಳ ಒಳಿತು, ಅದು ಅನುಮಾನನೇ ಇಲ್ಲ. ಅದು ನಾವು ಕಲಿಯೋರು ಸ್ವಲ್ಪ ಗಮನ ಕೊಟ್ಟು, ಈಗ ಸುಮ್ಮನೆ ಎಲ್ಲ ಏನೋ ಹೇಳ್ತಾರೆ ಇದಿಷ್ಟು ಮಾಡ್ಬಿಡಿ ನಿಮ್ಗೆಲ್ಲ ಕಾಯಿಲೆ ಹೋಗ್ಬಿಡುತ್ತೆ ಅದು ಇದು ಅಂತ ಬಹಳ ಬೇಗ ನಾವು ಹೇಳಿ do this for two minutes you will be cured of all disease ಅಂತ ಸುಮ್ಮನೆ ಹಾಕ್ಬಿಡ್ತಾರೆ. ಅದಕ್ಕೇನು ವೈಜ್ಞಾನಿಕ ಆಧಾರ ಇರಲ್ಲ. ಆ ತರದ ವಿಡಿಯೋಗಳು ವಿಪರೀತ ಜಾಸ್ತಿ.
ಆಧಾರ ಇರಲ್ಲ ಅದೇ ಬಹಳಷ್ಟು ಬಂದು
ಲಕ್ಷಾಂತರ ಇರ್ತವೆ.
Two minutes to change your life ಅಂತ, ಏನ್ ಟೂ ಮಿನಿಟ್ಸ್ ಚೇಂಜ್ ಮಾಡಲ್ಲ ನಮ್ಮ ಜೀವನಾನ.
ಹ್ಮ್ ಹ್ಮ್
ಅಷ್ಟು ಆ ತರ ಇಲ್ಲ, ಯಾವುದು ಸಾಧನೆ ವಿಷಯ. ತಂದೆಗಳು ಆ ತರ ಇದು ಮಾಡಿರೋರು. ನಮ್ಮ ದೇಶದಲ್ಲಿ ಮಾಡಿರ್ತಕ್ಕಂಥ ಈ ಯೋಗ ಸೂತ್ರ, ಈ ವಿಧಾನ ಏನಿದೆ ಬಹಳ ಪರಿಪಕ್ವವಾಗಿರ್ತಕ್ಕಂತಹ ಒಂದು ವಿಧಾನ.
ಹ್ಮ್
ಇದಕ್ಕಿಂತ ಸುಲಭ ಅಂತೇನೆ, ಯಾಕೆ ಇದೇ ಸುಲಭ.
ಸುಲಭ ಹೌದು.
ನಾವು ಸುಮ್ಮನೆ ಅನಗತ್ಯವಾಗಿ ಇನ್ನೇನೋ ಒಂದು ಸುಲಭ ಇದೆ ಅಂತ ಹೋದ್ರೆ ಅದರಿಂದ ಎಡವಟ್ಟುಗಳು ಜಾಸ್ತಿ.
ಯೋಗ ಅನ್ನೋದನ್ನ ಈಗ ಬಹಳಷ್ಟು ಹೆಸರುಗಳನ್ನ ಬದಲಾವಣೆ ಮಾಡಿದ್ದಾರೆ. Power yoga, chair yoga, hot yoga.
Hot yoga
ಮೂಲ ಯೋಗದ ಆಕಾರವನ್ನ ವಿರೂಪಗೊಳಿಸ್ತಾರೇನೋ ಅನ್ನೊಂದ್ಸಲ ಹೆದರಿಕೆ ಆಗುತ್ತೆ. ಇದ್ರ ಕುರಿತಾಗಿ ನೀವೇನ್ ಹೇಳ್ತೀರಾ?
ಅದಿದೆ ಅದಿದೆ ಖಂಡಿತವಾಗಿ ನೀವು ಹೇಳ್ತಾ ಇರೋದು ಸತ್ಯ. ಕೆಲವು ಆವಿಷ್ಕಾರಗಳು ಎಲ್ಲ ಕ್ಷೇತ್ರದಲ್ಲಿ ಆದಂಗೆನೆ ಯೋಗ ಕ್ಷೇತ್ರ ಅಂತ ಹೇಳಿದ್ರೆ
ಹ್ಮ್
ಒಳ್ಳೇದಕ್ಕೂ ಕೆಟ್ಟದಕ್ಕೂ.
ಒಳ್ಳೇದಕ್ಕೆ ಅಂದ್ರೆ ನಾವು ಬಳಸೋ ರೀತಿ.
ಹಾ
ಈಗ ಉದಾಹರಣೆಗೆ ನನ್ನ ಗುರುಗಳಾದಂತಹ ಪೂಜ್ಯನೀಯ ಬಿ ಕೆ ಎಸ್ ಅಯ್ಯಂಗಾರ್ ಅವರು ಬಹುದೊಡ್ಡ ಆವಿಷ್ಕಾರವನ್ನು ಮಾಡಿದ್ರು. ಏನ್ ಮಾಡಿದ್ರು ಅವರು? ಕೆಲವು ಆಸನಗಳು ಕೆಲವರಿಗೆ ಮಾಡೋಕ್ಕಾಗಲ್ಲ, ಕಾರಣ ವಯೋಧರ್ಮ ಇರ್ಬೋದು, ಇಲ್ಲ ಯಾವುದೋ ನ್ಯೂನತೆ ಇರ್ಬೋದು.
ಹ್ಮ್
ಅಂತ ಅವರು ಹೇಗೆ ಕೆಲವನ್ನ ಮಾಡ್ಬೋದು, ಉಪಯುಕ್ತತೆ ಪಡ್ಬೋದು ಅನ್ನೋದಕ್ಕೋಸ್ಕರ ಕೆಲವು ಚಿಕ್ಕ ಚಿಕ್ಕ ಉಪಕರಣಗಳು, ಕುರ್ಚಿ, ದಿಂಬು, ಬೆಲ್ಟ್ ಈ ತರ ಬಳಸಿ ಮಾಡ್ತಕ್ಕಂಥದ್ದು ಅದು ಒಳ್ಳೇದು.
ಹ್ಮ್ ಹ್ಮ್
ಆದ್ರೆ ನಾವು ಅದನ್ನೇ ವೈಭವೀಕರಿಸಿ ಅದೇ ಯೋಗ ಅಂದ್ರೆ ತಪ್ಪು.
ಹ್ಮ್
ಯೋಗ ಪ್ರಮುಖವಾಗಿ ಮನಸ್ಸು. ಅದಕ್ಕೆ ಪತಂಜಲಿಗಳು ತಮ್ಮ ಎರಡನೇ ಸೂತ್ರದಲ್ಲೇ ಇದನ್ನ ಹೇಳ್ಬಿಟ್ಟಿದ್ದಾರೆ, ಯೋಗ ಚಿತ್ತ ವೃತ್ತಿ ನಿರೋಧ, ಯೋಗ ಮನಃಪ್ರಶಮನೋಪಾಯ ಅಂತ ಯೋಗ ವಾಸಿಷ್ಠರು ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಹಾಗಾಗಿ ಯಾರೇ ನೀವು ನಮ್ಮಲ್ಲಿ ಪ್ರಬುದ್ಧರಾಗಿರೋ ಅರೇ ತಗೊಳ್ಳಿ, ಯಾರೂ ಯೋಗ ರೋಗ ನಿವಾರಕ ಅಂತ ಎಲ್ಲೂ ಹೇಳಿಲ್ಲ.
ಹ್ಮ್
ಅದು ಇತ್ತೀಚಿನ ಒಂದು ಘೋಷಣೆ. ನಿಜ, ಅನೇಕ ರೋಗಗಳು ಇದರಿಂದ ನಿಯಂತ್ರಣಕ್ಕೆ ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲ ಒಳ್ಳೇದು. ಆದ್ರೆ ಅದು ಪ್ರಮುಖ ಕಾರಣ ಅಥವಾ ಪ್ರೇರಣೆ ಆಗಬಾರದು. ಪ್ರಮುಖ ಪ್ರೇರಣೆ ಮನಸ್ಸು ಸಮಾಧಾನವಾಗಿ ಇಟ್ಕೊಳ್ಳೋದು. ಜೀವನದ ಏನೇ ಏರುಪೇರುಗಳಿರಲಿ, ಇವೆಲ್ಲದರ ನಡುವೆ ನಾನು ಸಮಾಧಾನವಾಗಿರ್ತೀನಿ, ಸ್ಪೋರ್ಟ್ಸ್ ವಿಷಯದಲ್ಲಿ ಹೇಳೋದಾದ್ರೆ ಟೀಮ್ಗೆ ಸೆಲೆಕ್ಟ್ ಆದ್ರೂ ಆರಾಮೇ, ಸೆಲೆಕ್ಟ್ ಆಗದೆ ಇದ್ರೂ
ಅದಕ್ಕೆ
ಅಂದಿದ್ರು ಆರಾಮ.
ಆರಾಮೇ, ಸಮಚಿತ್ತತೆ
ಸಮಚಿತ್ತತೆ
ಸೆಲೆಕ್ಟ್ ಆಗಲಾರ್ದಾಗ ನೀವು ಯಾವ ರೀತಿ ಇರ್ತೀರ ಅದು ಮುಖ್ಯ.
ಅಂದ್ರೆ ಮುಂದೆ ಪ್ರಯತ್ನ ಮಾಡು ಅಂತಾರಲ್ಲ, ಪ್ರಯತ್ನ ಮಾಡ್ತಾ ಇರು, ಯಾವಾಗಾದ್ರೂ ನಿಂಗ್ ಸಿಕ್ಕೇ ಸಿಗುತ್ತೆ ಅಂತ.
ಹೌದು,
ಖಂಡಿತ.
ಅದಕ್ಕೆ ಮನಸ್ಸು ನಮ್ಗೆಲ್ಲ ಇರ್ಬೇಕು.
ಅದಕ್ಕೆ ನಮ್ಮಲ್ಲಿ ಶ್ರೀರಾಮಚಂದ್ರನೇ ದೊಡ್ಡ ಉದಾಹರಣೆ ಅಲ್ಲ, ರಾಜ್ಯ ಕಳ್ಕೊಂಡ್ರು ಆದ್ರೂ ಸಮಾಧಾನ ಇದ್ದ.
ಹೌದು. ಹ್ಮ್
ನಮ್ಗೆ ಯಾರು ಸಾಮ್ರಾಜ್ಯ ಕೊಡೋರೇ ಇಲ್ವಲ್ಲ ಕಳ್ಕೊಳಕ್ಕೆ.
ಈಗ ಯೋಗದಲ್ಲಿ ಮುಖ್ಯವಾಗಿ ಒಂದು ಏಳೆಂಟು ಯೋಗಾಸನಗಳು, ಎರಡು ತರದ್ದು, ಅಂದ್ರೆ ಭುಜಂಗಾಸನ ಮೂರು ಪೋಸ್ಗಳು, ಆಮೇಲೆ ಶಲಭಾಸನದ್ದು, ಅಲ್ಲಿ ಧನುರಾಸನ ಮಾಡಿ ಈ ಕಡೆ ಬಂದ್ಬಿಟ್ಟು ಏಕಪಾದ ವೃತ್ತಾಸನ, ದ್ವಿಪಾದ ವೃತ್ತಾಸನ, ಪಶ್ಚಿಮೋತ್ತಾನಾಸನ, ಆಮೇಲೆ ನೌಕಾಸನ, ಆಮೇಲೆ ಸರ್ವಾಂಗಾಸನ, ಹಲಾಸನ ಮಾಡಿದ್ರೆ ಬಂದ್ರೆ ಹಲಾಸನ, ವಿಪರೀತ ಕಣ್ಣಿ, ಆಮೇಲೆ ಮರ್ಕಟಾಸನ ಮೂರ್ನಾಲ್ಕು. ಒಬ್ಬ ಕ್ರೀಡಾಪಟುವಾಗಿ ಇಷ್ಟೇ ಸಾಕಾಗುತ್ತಾ ಅಥವಾ ಜನಸಾಮಾನ್ಯರಿಗೆ ಇಷ್ಟೇ ಸಾಕ?
ಅದು ಅವರವರ ಒಂದು ವಯೋಧರ್ಮ ಮನೋಧರ್ಮವನ್ನು ಅವಲಂಬಿಸಿರುತ್ತೆ. ಅದರಲ್ಲಿ ವಿಶೇಷವಾಗಿ ನಾವೆಲ್ಲರೂ ಸೂರ್ಯ ನಮಸ್ಕಾರ. ಕಾರಣ ಏನಪ್ಪಾ ಅಂದ್ರೆ ಅದರಲ್ಲಿ ಎಲ್ಲ ಪ್ರಮುಖ ಸ್ನಾಯುಗಳು ಸಚೇತನಗೊಳ್ಳುತ್ತೆ. ಅದಕ್ಕೆ ಮೀರಿದಾಗೆ ನೀವು ಹೇಳಿದಾಗೆ ಕೆಲವು ಹಿಂಬಾಗುವ ಚಲನೆಗಳು, ಮುಂಬಾಗುವ ಚಲನೆಗಳು, ಮತ್ತೆ ಎಲ್ಲ ಒಂದೇ ದಿವಸ ಮಾಡ್ಕೊಳಕ್ಕಾಗದೇ ಇದ್ರೆ ವಾರದಲ್ಲಿ ಒಂದ್ ದಿವಸ ಅದು ಒಂದ್ ದಿವಸ ಇದು, ಈ ರೀತಿ ನಾವು ಕಾರ್ಯಕ್ರಮ ಹಾಕೋಬೇಕು.
ಹ್ಮ್
ಅದಕ್ಕೆ ನಾನು ಯೋಗ ದಿನಚರಿ ಅಂತ ಒಂದು ಪುಸ್ತಕ ಬರೆದಿದ್ದೀನಿ. ಅದರಲ್ಲಿ ಇದನ್ನೇ ಈ ನೀವು ಏನ್ ಪ್ರಸ್ತಾಪ ಮಾಡಿದ್ರು ಇದನ್ನೇ ಹೇಗೆ ಒಂದು ವಾರದಲ್ಲಿ ಅಂದ್ರೆ ಸೋಮವಾರದಿಂದ ಭಾನುವಾರದ ತನಕ ನಾವು ಯಾವ ಯಾವುದನ್ನ ಸುಮಾರು ಒಂದು ಅರ್ಧ ಅರ್ಧ ಗಂಟೆ ಅಳವಡಿಸ್ಕೊಂಡ್ರೆ ನಮಗೆ ಬೇಕಾದಂತೆ ಎಲ್ಲ ಚಲನಾ ವೈವಿಧ್ಯತೆಗಳು ಲಭ್ಯ ಆಗುತ್ತೆ.
ಹ್ಮ್
ಕೆಲವು ಉಸಿರಾಟದ ಕ್ರಮಗಳು ಅಲ್ಲೇನೆ. ಉಸಿರಾಟದ್ರಲ್ಲೂ ನೀವು ಹೇಗೆ ಆಸನಗಳು ಏನೇನು ಹೇಳಿದ್ರು ನೀವು ಚಂದ್ರಮೌಳಿ ಅವರು ಭೋಪಾಲ್ ಎಲ್ಲ ಹೇಳ್ಬಿಟ್ಟಿದ್ದೀರಾ. ಅದರಲ್ಲಿ ಬೇರೆ ಬೇರೆ ಒಂದಷ್ಟು ವ್ಯತ್ಯಗಳು ಸೇರಿಸ್ಕೋಬಹುದು, ಸಾಕಷ್ಟು ಬೇಕಾಷ್ಟಾಯ್ತು. ಉಸಿರಾಟಕ್ಕೆ ಬಂದಾಗ ಪ್ರಾಣಾಯಾಮದಲ್ಲಿ ಒಂದು ಐದಾರು ಪ್ರಮುಖವಾದಂತಹ ಸಾಂಪ್ರದಾಯಿಕವಾಗಿ ಸ್ಥಿರೀಕರಿಸಲ್ಪಟ್ಟಿರತಕ್ಕಂತಹ ಕೆಲವು ವಿಧಾನಗಳಿದೆ, ಸಾಕಷ್ಟು ಅಳವಡಿಸ್ಕೊಂಡಿದ್ದಾದ್ರೆ ಸಾಕು.
ಅಂದ್ರೆ ಭಸ್ತ್ರಿಕಾ, ಅನುಲೋಮ ವಿಲೋಮ,
ಅಲ್ಲ, ವಿಶೇಷವಾಗಿ ಅದೇ ನಾಡಿ ಶೋಧನ ಪ್ರಾಣಾಯಾಮ.
ನಾಡಿ
ಅದಕ್ಕಿಂತ ಮುಖ್ಯವಾಗಿ ಹೇಳ್ತಕ್ಕಂತಹ ನಿಧಾನಗತಿಯ ಉಸಿರಾಟ.
ಕುಂಭಕ ಜಾಸ್ತಿ ಮಾಡಬಾರ್ದು ಅಂತ ಕೆಲವರಿಗೆ
ಕುಂಭಕ ಏಕಾಏಕಿ ಮಾಡ್ಲಿಕ್ಕೆ ಹೋಗ್ಲೇಬಾರ್ದು. ಅದರಲ್ಲಿ ಮೊದಲನೇದಾಗಿ ಉದರ ಆಧಾರಿತ ಉಸಿರಾಟ. ಉಸಿರು ತಗೊಂಡಾಗ ಉದರದ ಭಾಗ ಹಿಗ್ಗಬೇಕು, ಉಸಿರು ಬಿಡ್ತಾ ಉದರದ ಭಾಗ ಸಂಕುಚನಗೊಳ್ಬೇಕು. ನಾಲ್ಕು ಸೆಕೆಂಡ್ ಉಸಿರು ತಗೋಬೇಕು, ಆರು ಸೆಕೆಂಡ್ ಉಸಿರು ಬಿಡ್ಬೇಕು. ಯಾಕೆ ವಿಶೇಷವಾಗಿ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಬಗ್ಗೆ ಸಾಕಷ್ಟು ಅಧ್ಯಯನಗಳನ್ನ ಮಾಡಿದ್ದಾರೆ. ನಾವು ನಿಮಿಷಕ್ಕೆ ಸುಮಾರು ಸರಾಸರಿ ಹದಿನೈದು ನಿಮಿಷ ಸರ್ತಿ ಉಸಿರಾಡೋ ಬದಲು ಆರು ಸರ್ತಿ ಉಸಿರಾಡಿದ್ರೆ ಅದರಿಂದ ಅನೇಕ ಮನೋದೈಹಿಕ ಪ್ರಯೋಜನಗಳು ಲಭ್ಯ ಆಗುತ್ತೆ. ಹಾಗಾಗಿ ಇದು ಪ್ರಥಮವಾಗಿ ಇದನ್ನ ಅಳವಡಿಸ್ಕೋಬೇಕು. ಆಮೇಲೆ ನಾಡಿ ಶೋಧನ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ.
ನಮ್ಮರಿ.
ಭ್ರಮರಿ ಪ್ರಾಣಾಯಾಮ ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಈ ವೈರಸ್ ಇದೆಲ್ಲ ಜಾಸ್ತಿ, ಆಂಟಿವೈರಲ್ ಪ್ರಾಪರ್ಟೀಸ್ ತುಂಬಾ ಇದೆ. ಹಾಗಾಗಿ ಭ್ರಮರಿ ಪ್ರಾಣಾಯಾಮ,
ನಂತರ ನಿಮ್ಮ ಹೆಸರಿನ ಪ್ರಾಣಾಯಾಮ ಓಂಕಾರ,
ಆ ಓಂಕಾರದ ಓಂಕಾರ ಉಚ್ಚಾರ ಮಾಡೋದು. ಈಗ ಒಂದು ಐದಾರಿದೆ, ಅದ್ರಲ್ಲಿ ಸ್ವಲ್ಪ ಭಸ್ತ್ರಿಕಾ, ಕಪಾಲಭಾತಿ ಸ್ವಲ್ಪ ಹಿತವಾಗಿ ಮಿತವಾಗಿ ಬಳಸ್ಕೊಂಡು ಆಮೇಲೆ ಅಭ್ಯಾಸ ಆಗ್ತಾ ಆಗ್ತಾ ನುರಿತ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಅವುಗಳನ್ನ ಮತ್ತಷ್ಟು ವೃದ್ಧಿ ಮಾಡ್ಕೋಬಹುದು. ಇಷ್ಟು ಮಾಡ್ಕೊಂಡ್ರೆ ಸಾಕು. ಎಲ್ಲಕ್ಕಿಂತ ವಿಶೇಷವಾಗಿ ಪತಂಜಲಿಗಳು ಹೇರುವಂತೆ ಕ್ಲೇಶ ನಿವೃತ್ತಿ ಬಹಳ ಮುಖ್ಯ.
ಹ್ಮ್
ಅಂದ್ರೆ
ನಮ್ಮನ್ನು ಯಾವ್ದು ಕಾಡುತ್ತೆ ಅಂತಾರೆ ಅವಿದ್ಯಾ, ಇಗ್ನೊರೆನ್ಸ್, ಅಸ್ಮಿತ, ಈಗೋ, ರಾಗ, ಎಕ್ಸೆಸಿವ್ ಅಟ್ರಾಕ್ಷನ್, ಅದ್ ಬೇಕು ಇದ್ ಬೇಕು, ದ್ವೇಷ, ಅದಾಗಲ್ಲ ಇದಾಗಲ್ಲ, ಅದ್ ಬೇಡ ಇದ್ ಬೇಡ, ಆಮೇಲೆ ಅಭಿನಿವೇಶ, ಭಯ.
ಹ್ಮ್
ಭಯ ಎಲ್ಲ fear of death, fear of losing something.
hmm ಫಿಯರ್ ಆಫ್ failure.
ಎಲ್ಲಿ ತನಕ ಇವಿರುತ್ತೋ ಅಲ್ಲಿ ತನಕ Fear of failure. Correct ಹೇಳಿದ್ರೆ
ಹಾ,
ಹ್ಮ್
ಚಂದ್ರಮೌಳಿ
ಕ್ರೀಡಾಪಟು ಅದು ಬಹಳ
ಅದು
ಕ್ರೀಡಾಪಟುಗಳು ಎಳೆ ಕಾಡೋದು
ಮುಖ್ಯ.
ಅದೇ
ಫಿಯರ್ ಆಫ್ ಫೇಲ್ಯೂರ್ ಎಲ್ಲಿ ತನಕ ಇದಿರುತ್ತೋ ಅಲ್ಲಿ ತನಕ ನೀನ್ ನೆಮ್ಮದಿಯಾಗಿರಕ್ ಸಾಧ್ಯ ಇಲ್ಲ. ಕ್ಲೇಶ ನಿವೃತ್ತಿ ಆಗ್ಬಿಟ್ರೆ ನೋಡಿ, ಆ ಫ್ಲೋ ಅಂತ ಇವತ್ತಿನ ದಿವಸ ಏನು ಪಾಸಿಟಿವ್ ಸೈಕಾಲಜಿನಲ್ಲಿ ಹೇಳ್ತಿರ್ತಾರೋ, you should get the flow ಅಂತ, ಸ್ಪೋರ್ಟ್ಸ್ ನಲ್ಲೆಲ್ಲ ಹರಿವು ಬರಬೇಕು ಅಂತ. ಕ್ಲೇಶ ನಿವೃತ್ತಿ ಆದ್ರೆ ಹರಿವು ನಿಮ್ಗೆ ಯಾವಾಗಲೂ ಇರುತ್ತೆ, ಆಲ್ವೇಸ್ you are happy.
ಯಾವ ತರದ ಧ್ಯಾನ ಮಾಡಿದ್ರೆ ಹೆಚ್ಚು ಎಫೆಕ್ಟಿವ್ ಆಗುತ್ತೆ?
ಹೌದು ಹೌದು ಹೌದು. ಧ್ಯಾನ ಬಹಳ ಸುಲಭವಾದ ಧ್ಯಾನ ಅಂತ ಹೇಳಿದ್ರೆ ನೋಡಿ, ಉಸಿರನ್ನು ಗಮನಿಸೋದಷ್ಟೇ. ಮತ್ತೆ ಉಸಿರು ನಮ್ಮ ಅತ್ಯಂತ ಯಾರನ್ನೇ ಕೇಳಿ ನಿನಗೆ ಕೋಟಿ ರೂಪಾಯಿ ಬೇಕೋ ಉಸಿರು ಬೇಕು ಅಂತ, ಉಸಿರೇ ಎಲ್ರು. ಅತ್ಯುಪಯುಕ್ತವಾಗಿರ್ತಕ್ಕಂಥ ಉಸಿರನ್ನು ನಾವು ಗಮನ ಕೊಟ್ಟು ಅಲ್ಲೇ ಮನಸ್ಸನ್ನ ಲಗ್ನ ಮಾಡಿದ್ರೆ ಸಾಕು, ಮನಸ್ಸು ತಾನೇ ತಾನಾಗಿ ಸಮಾಧಾನ ಆಗುತ್ತೆ.
ಸರ್, ಈಗ ಕೊನೆಯದಾಗಿ ಒಂದು ಪ್ರಶ್ನೆ. ಬಹಳಷ್ಟು ಕ್ರೀಡಾಪಟುಗಳು ಕ್ರೀಡಾಂಗಣದಲ್ಲೇ ಕುಸಿದು ಬಿದ್ದು ಪ್ರಾಣ ಬಿಡ್ತಾ ಇದ್ದಾರೆ, ಬಹಳ ಕೇಳಿದೀವಿ ನಾವು ಸಣ್ಣ ಸಣ್ಣ ವಯಸ್ಸಿಗೆ.
ಹೌದು ಹೌದು.
ಇದಕ್ಕೆ ಕಾರಣ ಏನು?
ಇದಕ್ಕೆ ಮೊದಲನೇದಾಗಿ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಯಾರೇ ಆಗ್ಲಿ ಕೆಲವು ನ್ಯೂನತೆಗಳು ಇದ್ದಿರಬಹುದು, ಅವರು ಇಲ್ಲ ಪರೀಕ್ಷೆ ಮಾಡಿಕೊಂಡಿರಲ್ಲ ಅಥವಾ ಆ ಒಂದು ಸಂದರ್ಭ ಬಂದಿರಲ್ಲ, ಯಾವುದೋ ಒಂದು ಒತ್ತಡಕ್ಕೆ ಒಳಗಾಗಿ ಇಲ್ಲಿ ಜಾಸ್ತಿ ಓಡೋ ಏನೋ ಮಾಡಿರ್ತಾರೆ, ಹಾಗಾಗಿ ಕುಸಿದು ಬಿದ್ದಿರಬಹುದು.
ಹ್ಮ್
ಇದನ್ನ ವೈದ್ಯಕೀಯ ತಜ್ಞರು ಇದನ್ನ ಬಹಳ ಒಪ್ತಾರೆ. ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಏನೇ ಒಂದು ಚಟುವಟಿಕೆಯಲ್ಲಿ ತೊಡಕೊಂಡ್ರು ಹಂತ ಹಂತವಾಗಿ ಅದರಲ್ಲಿ ನಾವು ತೊಡ್ಕೋಬೇಕು.
ಅಥ್ಲೀಟ್ಸ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಬಹಳ ಕೇಳಿ ಬರುತ್ತೆ.
ಹೌದು ಹೌದು ಹೌದು
ಹ್ಮ್
ಅದೇ
ಹೌದು ಹೌದು ಹೌದು. ಅದೇ ಯೋಗ ಮಾಡೋದ್ರಿಂದ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಯೋಗದಲ್ಲಿ ಉಸಿರಾಟ ನಾಲ್ಕು ಸೆಕೆಂಡ್ ಉಸಿರು ತಗೊಳ್ಳೋದು, ಆರು ಸೆಕೆಂಡ್ ಉಸಿರು ಬಿಡೋದು, ಇದರಿಂದ ನಮ್ಮ ಹಾರ್ಟ್ ರೇಟ್ ವೇರಿಯಬಿಲಿಟಿ ಚೆನ್ನಾಗಾಗುತ್ತೆ, ಅಂದ್ರೆ ಹೃದಯದ ಆರೋಗ್ಯ ಚೆನ್ನಾಗತ್ತೆ.
ಯೋಗ ಹೇಗೆ ಸಹಾಯಕಾರಿ ಆಗ್ಬೋದು? ಹ್ಮ್
ಈ ಬಗ್ಗೆ ನಾವು ಸಹ ಸಂಶೋಧನೆಗಳನ್ನು ಮಾಡಿದೀವಿ ಚಂದ್ರಮೌಳಿ ಅವರೇ. ಒಂದ್ ನೂರು ಜನದ ಮೇಲೆ ಈಗ ಮಾಡ್ತಾ ಇದೀವಿ. ಈಗಾಗಲೇ ನೂರು ಜನರಲ್ಲೂ ಕೆಲವು ಉಸಿರಾಟದ ಪರಿಣಾಮವನ್ನು ಕಂಡುಕೊಂಡಿದ್ದೀವಿ. ಬಹಳ ಉತ್ತಮವಾಗಿ ಕೆಲಸ ಮಾಡುತ್ತೆ ಈ ಕೆಲವು ಉಸಿರಾಟದ ಕ್ರಮಗಳು, ಮತ್ತೆ ಕೆಲವು ಚಲನಾ ವೈವಿಧ್ಯತೆಗಳನ್ನು ಕೊಡ್ತೀವಿ. ಇದರಿಂದ ಸಾಕಷ್ಟು ಆರೋಗ್ಯ ಬರುತ್ತೆ. ಆದ್ರೆ ಯೋಗ ಮಾಡಿದ ಮಾತ್ರಕ್ಕೆ ರೋಗವೇ ಬರಲ್ವೇ ಅಂದ್ರೆ ಖಂಡಿತ ನಾವು ಖಚಿತವಾಗಿ ಹೇಳಲಿಕ್ಕಾಗಲ್ಲ, ಹೇಳಬಾರ್ದು.
ಹ್ಮ್ ಅಲ್ಲ, ಹೌದು, ಆಹಾರಗಳು ಪರಿಣಾಮ ಬೀರ್ತದೆ.
ಬೇಕಾಷ್ಟಿರುತ್ತೆ, ಬೇಕಾಷ್ಟು ಜೀವನವನ್ನು ನೀವು ಹೇಗೆ ನಿರ್ವಹಿಸ್ತೀರಾ,
ಹ್ಮ್ ಹ್ಮ್
ನನ್ನ ಫ್ರೆಂಡ್ ಒಬ್ಬ ಹೇಳ್ತಿದ್ದ, ಬೆಳಿಗ್ಗೆ ನಾ ಯೋಗ ಮಾಡಿ ಹೊಡೆದೆ ಬತ್ತು ಸೊನ್ನೆ ಹೊಡೆದೆ ಮ್ಯಾಚಲ್ಲಿ ಅಂತ.
ಇದೆಲ್ಲ ಒಂದು
ಅದಕ್ಕೆ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಕೆಲವು ವೇಳೆ ನಾವು ಆ ರೀತಿ ತಳಕಾಕ್ತಿವಿ. ಮೊದಲನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಮನಸ್ಸು ಬಹಳ ಆರಾಮಾಗಿ ಇಟ್ಕೊಳ್ಳೋದೇ ಯೋಗ. ಇದನ್ನ ಭಗವಾನ್ ರಮಣರು ತೋರಿಸಿದ್ದಾರೆ, ರಾಮಕೃಷ್ಣ ಪರಮಹಂಸರು ತೋರಿಸಿದ್ದಾರೆ.
ಹೌದು,
ಅವ್ರಿಗಿಬ್ಬರಿಗೂ ಕ್ಯಾನ್ಸರ್ ಇತ್ತು, ಆರಾಮಾಗಿ ದೇಹಭಾವ ಇಲ್ಲದೆ ಅವರು ಜೀವನದ ಒಂದು ವೈಭವವನ್ನ ನಮ್ಗೆಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹೆದರದೆ.
ಯಾಕಂದ್ರೆ ಖಂಡಿತ ಅದು ಬಹಳ ಮುಖ್ಯ. ಇಂಥವರ ಆದರ್ಶಗಳನ್ನು ನಾವು ಇಟ್ಕೋಬೇಕು. ಇಟ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ಮನಸ್ಸನ್ನು ನಾವು ಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು.
ಒಳ್ಳೇದು ಸರ್, ಇಲ್ಲಿವರೆಗೆ ಕ್ರೀಡೆಗೆ ಯೋಗದ ಶಕ್ತಿ ಕುರಿತಾಗಿ ಬಹಳ ವಿಸ್ತಾರವಾಗಿ ಮಾತಾಡಿದ್ವಿ. ಯೋಗ ಕ್ರೀಡಾಪಟುಗಳಿಗೆ ಅಷ್ಟೇ ಅಲ್ಲ, ಸಾಮಾನ್ಯರು ತಮ್ಮ ಜೀವನದ ಭಾಗವಾಗಿಸಿಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಈ ಚರ್ಚೆಯಲ್ಲಿ ತಿಳಿದು ಬಂದ ವಿಷಯ ಅಂತ ಹೇಳ್ಬೋದು. ಧನ್ಯವಾದಗಳು ಸರ್, ತಮ್ಮ ಅಮೂಲ್ಯವಾದ ಸಮಯವನ್ನ ನಮಗ್ ಕೊಟ್ಟಿದ್ದಕ್ಕಾಗಿ.
ಈ ಈ ಈ ಚರ್ಚೆಯನ್ನ ನೀವು ಮತ್ತೆ ಚಂದ್ರಮೌಳಿ ಅವರು ಬಹಳ ಲವಲವಿಕೆಯಿಂದ ಮಾಡಿದ್ದೀರಾ. ಹಾಗಾಗಿ ನಿಮಗೂ ಮತ್ತೆ ಶ್ರೋತೃಗಳಿಗೂ ನಮಸ್ತೆ.
ಯೋಗದ ಬಗ್ಗೆ ಅಥವಾ ಪ್ರಾಣಾಯಾಮದ ಬಗ್ಗೆ ಗುರುಗಳ ಜೊತೆ ಮಾತಾಡೋದಕ್ಕೆ ಗಂಟೆಗಳು ಸಾಲದು. ಅದಕ್ಕೆ ಧನ್ಯವಾದಗಳು.
ಕ್ರೀಡೆಗೆ ಯೋಗದ ಶಕ್ತಿ ವಿಷಯದ ಕುರಿತು ಚರ್ಚೆಯನ್ನ ಕೇಳಿದ್ರಿ. ಭಾಗವಹಿಸಿದವರು ಸ್ಪೋರ್ಟ್ಸ್ ಕಾಮೆಂಟೇಟರ್ ಹಾಗೂ ಕ್ರೀಡಾ ವಿಶ್ಲೇಷಕರಾದ ಚಂದ್ರಮೌಳಿ ಸಿ ಕಣ್ವಿ ಮತ್ತು ಹೆಸರಾಂತ ಯೋಗ ಗುರುಗಳು ಹಾಗೂ ಐಐಎಸ್ಸಿಯಲ್ಲಿ ಮುಖ್ಯ ಸಂಶೋಧನಾ ವಿಜ್ಞಾನಿಗಳಾದ ಡಾಕ್ಟರ್ ಎಸ್ಎನ್ ಓಂಕಾರ್. ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು ಕ್ರೀಡಾಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.